That I understand.
ಹಾ, ಅದ್ ನಾನು ಹೇಳೋದು ಅಂದ್ರೆ ನಿಮ್ ಕಾಂಗ್ರೆಸ್ನಲ್ಲಿ ಹಿಂಗಾಗುತ್ತೆ, ಬಟ್ ಬಿಜೆಪಿ ವೇಟೆಡ್, ಕೊನೆಯ ಕ್ಷಣದವರೆಗೂ ವೇಟ್ ಮಾಡ್ತು. ಅದು ಒಂದು ಕಾರ್ಯಕಾರಿಣಿ ಸಭೆಯಲ್ಲಿ ಎಲ್ಲರೂ ಸೇರ್ಕೊಂಡು ಕೊಡಬೇಕೋ ಬೇಡವೋ ಕೊಡಬೇಕೋ ಬೇಡವೋ ಅಂತ ತುಂಬಾ ಚರ್ಚೆ ಮಾಡಿ ಕೊನೆಗೆ ಎಲ್ಲರೂ ಇನ್ಫ್ಯಾಕ್ಟ್ ಎಲ್ಲ ಪಾರ್ಟಿಯ ಎಲ್ಲ ಕಡೆಗಳಿಂದಲೂ ಒತ್ತಡ ಇತ್ತು, ಆಗ್ಲೇಬೇಕು ಅವರೇ ಅಂತ. ಅದರ್ವೈಸ್ ಕಾಂಗ್ರೆಸ್ ಅನ್ನ ತಡೆಯಕ್ಕೆ ಸಾಧ್ಯನೇ ಇಲ್ಲ ಅಂತ.
ನಾನು ನಾನು how I read it, it is again stage managed ಅಂತ.
ಇಲ್ಲ ಸಾಧ್ಯ ಇಲ್ಲ. Modi Modi in in fact in fact ಇನ್ನೊಂದು ಯೋಚನೆ ಮಾಡಿ, ಮೋದಿ ಇದುವರೆಗೂ ತನ್ನ ಇದರಲ್ಲಿ ನಾನು ಯಾವತ್ತೂ ನಾನು ಪಿ ಎಂ ಆಗಬೇಕು ಅಂತ ಹೇಳಿದ್ರೆ ನೀವು ಕೇಳಲೇ ಇಲ್ಲ, ಅವನು ಯಾವತ್ತೂ ಭಾಷಣನೇ ಮಾಡಲಿಲ್ಲ.
Modi is a person. ನಾನು
But Modi Modi ಮೂರನೇ ಬಾರಿಗೆ ಸಿ ಎಂ ಆದ ನಂತರ and he proved it, yes ಜನ ಒಪ್ಕೊಂಡಿದ್ದಾರೆ ಅಂತ.
no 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 no
Then he said ನಾನು ಅದು ನಾನು ಆಗ್ತೀನಿ ಅಂತ ಹೇಳಲಿಲ್ಲ. ಬಟ್ ಎಲ್ರಿಗೂ ಹೆಂಗ ಅನಿಸ್ತಿತ್ತು ಅಂದ್ರೆ ನೆಕ್ಸ್ಟ್ ಪ್ರಧಾನಿ ಆಗ್ಬೇಕು ಅಂತ. ಸರ್ ಇಂಥದ್ದೊಬ್ಬ ಪ್ರಧಾನಿ ಬೇಕು ಸರ್, ಇಡೀ ಜನಕ್ಕೆ ಈಗ ಅನಿಸ್ಲಿಕ್ಕೆ ಶುರುವಾಗಿದೆ, ಎಸ್ ಅಂಥದ್ದೊಬ್ಬ ಪ್ರಧಾನಿ ಬೇಕು ಅಂತ. ನಿರ್ವೀರ್ಯ ಪ್ರಧಾನಿಗಳನ್ನು ನೋಡೋಕ್ಕಿಂತ ಸುಮಾರು ಒಂದು ಅರವತ್ತೈದು ವರ್ಷಗಳಲ್ಲಿ ನನಗೆ ಅನ್ಸುತ್ತೆ, ಬಹುಶಃ ಆಫ್ಟರ್ ಜವಾಹರ್ಲಾಲ್ ನೆಹರು, ಜವಾಹರ್ಲಾಲ್ ನೆಹರು ಬೇಕು ಅಂತ ಜನರಿಗೆ ಅನ್ಸಿದ ನಂತರ this is the first time ಈ ಜನಕ್ಕೆ ಇಂಥದ್ದೇ ಒಬ್ಬ ಪ್ರಧಾನಿ ಬೇಕು ಅಂತ ಕಾಮನ್ ಮಾಸ್ ಯೋಚನೆ ಮಾಡ್ತಿರೋದು
ನನಗನ್ಸ್ಮಟ್ಟಿಗೆ ಒಂದು ಜವಾಹರ್ಲಾಲ್ ನೆಹರು ಬೇಕು ಅಂತ ಜನರಿಗೆ ಅವ್ರಿಗೂ ಹೇಳಿಲ್ಲ.
ಅನ್ಸುತ್ತೆ ಸರ್ ಜನರಿಗೆ ಅನ್ಸುತ್ತೆ. ಇಲ್ಲ ಇಲ್ಲ, ನೀವು ಇತಿಹಾಸವನ್ನು ಓದಲೇ ಇಲ್ಲ.
I don't think
ಜವಾಹರ್ಲಾಲ್ ನೆಹರು ಪಾರ್ಕ್ ಹೆಂಗಿದೆ ಅಂತಂದ್ರೆ ಜವಾಹರ್ಲಾಲ್ ನೆಹರು ಬೇಕು ಅಂತ ಜನರು ಕೂಗಿದ್ದು, ಇಲ್ಲದ್ರೆ ಗಾಂಧೀಜಿಗೆ ರೀಡ್ ರೀಸನ್ನೇ ಇರಲಿಲ್ಲ.
ನಾನು ಗಾಂಧೀಜಿ ಮಾಡಿದ್ದು. ಇನ್ಫ್ಯಾಕ್ಟ್ ವಲ್ಲಭಾಯ್ ಪಟೇಲ್ರಿಗೆ ಆ ಸ್ಟೇಚರ್ ಇತ್ತು, ವಲ್ಲಭಾಯ್ ಪಟೇಲ್ನ ಪ್ರೊಜೆಕ್ಟ್ ಮಾಡಬೇಕಾಗಿತ್ತು.
ವಲ್ಲಭಾಯ್ ಪಟೇಲರು ಈ ದೇಶದಲ್ಲಿ ಹೆಂಗಾಗಿದ್ರು ಅಂತ this is the problem again.
ಅವರು ಭಾಳ
ಈಗ ಮೋದಿ ಜೊತೆಗೆ ಅಲ್ಲಲ್ಲ, ನೀವು ಅದನ್ನೇ ಹೇಳ್ತಿರೋದು ನಾನು.
ಅವರು
ಸೊ ನೀವು ಇತಿಹಾಸದ ಒಂದು ಪಾರ್ಟ್ ಹೆಂಗಿದೆ ಅಂತಂದ್ರೆ ವಲ್ಲಭಭಾಯಿನ ಹಿಂದೂ ಲೀಡರ್ ಅಂತ ಪ್ರೊಜೆಕ್ಟ್ ಮಾಡಿದ್ರು. ಈ ದೇಶದ ಒಬ್ಬನೇ ಒಬ್ಬನ ಸೆಕ್ಯುಲರ್ ಲೀಡರ್ ಅಂತ ಯಾರಾದ್ರೂ ಪ್ರೊಜೆಕ್ಟ್ ಮಾಡಿದ್ರೆ ಅದು ಜವಾಹರ್ಲಾಲ್ ನೆಹರು ಮಾತ್ರ. ಹಿಂದೂಗಳು ಮುಸ್ಲಿಮರು ಒಟ್ಟಾಗಿ ಯಾರನ್ನಾದ್ರೂ ಬೇಕು ಅಂತ ಕೇಳಿದಿದ್ರೆ ಜವಾಹರ್ಲಾಲ್ ನೆಹರು ಮಾತ್ರ. ಹಿಂದೂಗಳು ಅಂತ ಲೀಡರ್ ಯಾರಾದ್ರೂ ಇದ್ರೆ ಫ್ಯಾಸಿಸ್ಟ್ ಅಂತ ಕರ್ಕೊಳ್ಳಿದ್ದು ವಲ್ಲಭಾಯ್ ಪಟೇಲ್. ಅದನ್ನ ಕಾಂಗ್ರೆಸ್ಸು ಜಾನ್ಬೂಜ್ಕರ್ ಮಾಡ್ತು, ಗೊತ್ತಿದ್ದು ಮಾಡ್ತು. ಯಾಕಂದ್ರೆ ಹಿಂದೂ ಮಹಾಸಭಾ ತೀರಾ ಸ್ಟ್ರಾಂಗ್ ಆಗಿ ಬೆಳೀತಿದ್ದಾಗ ಇನ್ನೊಂದು ಹಿಂದೂ ಲೀಡರ್ನ ಪ್ರೊಜೆಕ್ಟ್ ಮಾಡಬೇಕು ಅಂತ ವಲ್ಲಭಾಬಾಯಿನ ಹಿಂದೂ ಲೀಡರ್ ಪ್ರೊಜೆಕ್ಟ್ ಮಾಡ್ಬಿಟ್ರು. ಅಂಡ್ he was staunch Hindu. ಮತ್ತೆ ಎಲ್ಲ ಕಡೆ ಅಂದ್ರೆ ಹಿಂದೂ ಅಂದ್ರೆ ಮುಸ್ಲಿಮರ ವಿರೋಧ ಅಂತಲ್ಲ, ಯಾವುದು ಸತ್ಯವೋ ಅದ್ರ ಪರವಾಗಿ ಹೋಗ್ತಿದ್ರು. ಬಟ್ ನೆಹರು ಎಲ್ಲ ಕಡೆ ತುಂಬಾ ಚೆನ್ನಾಗಿದ್ರು. ಮತ್ತೆ ಇಂಟರ್ನ್ಯಾಷನಲ್ ಛವಿ ನೆಹರು ಹೇಗಿತ್ತು ಅಂತಂದ್ರೆ
ಅದು ಮೇನ್ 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 ಇದು ಯಾಕಂದ್ರೆ ಅವ್ರಿಗೆ because of international stature,
ಹಂಗೆ ಇಟ್ಕೊಂಡಿದ್ರು ಹಂಗೆ ಇಟ್ಕೊಂಡಿದ್ರು.
because of international stature.
ಹಿಂಗಾಗಿ ಇಡೀ ದೇಶ ಹೇಳಿತ್ತು ಈ ಮನುಷ್ಯ ಆಗಿದ್ರೆ ಎಲ್ಲದಕ್ಕೂ ಸರಿ ಹೋಗುತ್ತೆ ಅಂತ ಅಕ್ಸೆಪ್ಟ್ ಮಾಡಿತ್ತು. ಬಟ್ I think ಅದರ ನಂತರ ಯಾರನ್ನಾದ್ರೂ ಸಮಾಜ ಇಷ್ಟು ಜೋರಾಗಿ ಕೇಳ್ತಿದೆ ಅಂತಂದ್ರೆ no doubt it is Narendra Modi. Sir Rahul ಗಾಂಧಿನ ಯಾರು ಕೇಳ್ತಿದ್ದಾರೆ sir?
ಇಲ್ಲ, I don't say Rahul Gandhi is a fit person to occupy that post ಅಂತ I I don't agree. ನಾವು ಒಪ್ತೇನೆ, there is a different story.
ಸೊ ನನಗೆ ನನಗೆ In fact Rahul Gandhi ಮತ್ತು ದಿಗ್ವಿಜಯ್ ಸಿಂಗ್ ನಿಲ್ಸಿದ್ರೆ I prefer Digvijay Singh more than Rahul Gandhi, because at least he proved himself.
He become
Prove ಮಾಡಿದ್ರು ಮತ್ತು he is a brilliant guy.
He's a brilliant.
ಇವತ್ತಿಗೂ ಅವ್ರ ಬಗ್ಗೆ ಒಂದು ಒಳ್ಳೆ ಮಾತಿದೆ, ಬ್ರಿಲಿಯಂಟ್ ಗೈ ಅಂತ.
He's a brilliant.
If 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 A K Antony is there, I prefer A K Antony than Rahul Gandhi.
Yes. Yes.
ಅದಾರ ಬಿಡ್ರಿ, ಅದಾರ ಎರಡು ಮಂದಿ ಅದಾರ, ಸಾಕಷ್ಟು ಅದಾರ.
A K Antony competitor ಆಗಬಹುದು ಅನ್ನೋದಾಗಿದ್ರೆ it's A K Antony, it is not Rahul Gandhi, it is not Pappu.
Is definitely is man of calibre.
ಶಾನೆ ಅದ.
Sir Rahul ಗಾಂಧಿಗೆ ಈಗ ಈಗ ಯೋಚನೆ ಮಾಡಿ, ಒಂದು ಕಾಂಗ್ರೆಸ್
ಇನ್ನೊಂದು
ಅಲ್ಲ, ಅಟ್ಲೀಸ್ಟ್ ಚಿದಂಬರಂಗೆ ಚಿದಂಬರಂಗೆ ಕರಪ್ಷನ್ ಚಾರ್ಜಸ್ ಅಗೇನ್ಸ್ಟ್ ಏಕೆ ಅಂತ ಡಿಫೆಂಡ್ ಒಪ್ಪಲ್ಲ.
ಇಡೀ ಇಂಥ ದೊಡ್ಡ ಅಲ್ಲ, ಚಿದಂಬರಂ ನಾನು ಒಪ್ಕೊಳ್ಳಲ್ಲ, ನಾನು ನಾನು ಒಪ್ಪಲ್ಲ. But A K Antony is pure man.
Is a man of integrity
A K Antony ಪ್ರಧಾನಿ ಆಗ್ತಾರೆ ಅಂದ್ರೆ ನಾನು ಖಂಡಿತ ಒಪ್ಕೋತೀನಿ, ಎಸ್ ನಾನೊಬ್ಬ ಭಾರತೀಯ ಅಂತ ಹೇಳ್ಕೊಳ್ಳಿಕ್ಕೆ ಹೆಮ್ಮೆ.
integrity is the man of integrity.
But ರಾಹುಲ್ ಗಾಂಧಿಗೆ ಏನಿದೆ ಅಂತ ಸರ್, ಆಲ್ the Congress man.
ಅವರು ಫಿಟ್ ಅದ.
ನಾನು ಒಂದ್ಸಲ ಡಿ ಆರ್ ಪಾಟೀಲ್ ಕೇಳಿದೆ, ಸರ್ ನೀವೇ ಪ್ರಧಾನಿ ಆಗ್ತೀನಿ ಅಂತ ಹೇಳಿ, ನಾನು ಬಹಳ ಖುಷಿ ಪಡ್ತೀನಿ, I am very happy.
ಅಲ್ಲ, D R Patil is a man of and you know is my ಅಲ್ಲ, ನನ್ನ ರಿಲೇಟಿವ್.
Yes, ನಾನು ನನ್ಗೆ seriously ಹೇಳಿದೆ ಸರ್, ಅವ್ರು ಬೇಕಿದ್ರೆ ಕೇಳಿ, ಹೀಗೆ ತಿಂಡಿ ಕೂತ ಗೊತ್ತು, ನಂಗೆ ತುಂಬಾ ಕ್ಲೋಸ್ ಅವರು. ಹಾ, ನಂಗೆ ತುಂಬಾ ಕ್ಲೋಸ್ ಅವರು. ನಾನು ಜಗಳ ಮಾಡ್ತೀನಿ ಅವ್ರ ಜೊತೆ. ನಾನು ಹೇಳಿದೆ, ನೀ ನೀವೇ ಪ್ರಧಾನಿ ಆಗ್ತೀನಿ ಅಂತ ಹೇಳಿ, ನಾನು ಖಂಡಿತವಾಗಿ ಸಪೋರ್ಟ್ ಮಾಡ್ತೀನಿ, ಖಂಡಿತವಾಗಿ ಸಪೋರ್ಟ್ ಮಾಡ್ತೀನಿ. ನೀ ನಿಮ್ಗೆ ಆಗೋ ಎಲ್ಲ ಅಧಿಕಾರ ಇದೆ,
ಇಲ್ಲ, ಈಗ ಭಾಳ ಓಪನ್ ಆಗಿ ಡಿಸ್ಕಷನ್ ಮಾಡ್ತಾರೆ ಡಿ ಆರ್ ಪಾಟೀಲ್.
ಮತ್ತೆ ಒಪ್ಕೋತಾರೆ ಯಾವುದು ಇದು. ಬಟ್ ಬಟ್ ನೀವು ನೀವು ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಅಂತ ಗಾಡ್ ಸೈಡ್ ಹೇಳ್ಬೇಡಿ ಅಂತ. ಬಟ್ ಅವ್ರು ನಂಗೆ ಹೇಳ್ಬಿಟ್ರು, ನನ್ನ ಜೀವನದ ಒಂದು ಆಸೆ ಅಂದ್ರೆ ಸೋನಿಯಾ ಗಾಂಧಿ ನೋಡ್ಬೇಕು ನಾನು ಪ್ರಧಾನಿಯಾಗಿ.
ಸೋನಿಯಾ ಗಾಂಧಿ ನೋಡ್ಬೇಕಂತ
ನಾನು ಪ್ಲೀಸ್ don't say that, ನೀವು ಆಗ್ಬೇಕು ಅಂತ ಹೇಳಿ ನಾನು ಒಪ್ಕೋತೀನಿ, ಬಟ್ ನೀವು ಇದನ್ನೆಲ್ಲ ಹೇಳ್ಬೇಡಿ.
ಸೋನಿಯಾ ಅವ್ರು ಆಗೋದಂತ ಮುಗೀತು, ಆಗಲ್ಲ.
ಬಟ್ ರಾಹುಲ್ ಗಾಂಧಿ ಆಗ್ಬಿಟ್ರೆ ಏನ್ sir? But accept him as a prime minister if again U P A three comes, no doubt. ಈಗಾಗಲೇ ಹೇಳಾಗೋಯ್ತು. ನಿನ್ನೆ ಸ್ಟೇಟ್ಮೆಂಟ್ ನಾನು ಇವ್ರದ್ದು ನೋಡ್ತಿದ್ದೀನಿ, ಮನಮೋಹನ್ ಸಿಂಗ್ ಇರದ್ದು, he is a younger person and he is capable of stepping into my shoes.
Capable of stepping into my shoes.
Sir ನೋಡಿದೆ ನೀನು ಅದನ್ನ?
ಇಲ್ಲ ಇಲ್ಲ, ನಾನು ನೋಡಿದ್ದೇನೆ ಈಗಲ್ಲ, ಭಾಳ ಸ್ವಲ್ಪ ದಿವಸದಿಂದ ಅದು ಸ್ವಲ್ಪ ಸ್ವಲ್ಪ ದಿವಸದಿಂದ, ಇಲ್ಲ ಇಲ್ಲ, ಒಂದು ಹದಿನೈದು ದಿವಸದಿಂದ ಒಂದು ಸ್ಟೇಟ್ಮೆಂಟ್.
ನಾನು ನಾನೊಂದು ಮೇ ಬಿ ಮೇ ಬಿ ನಾನು ನಿನ್ನೆ ಟ್ವೀಟಲ್ಲಿ ನೋಡಿದೆ ಅದನ್ನ. ಹದಿನೈದು ದಿನ ಆಯ್ತಾ ಅದು?
ಹೌದು ಹೌದು ಹೌದು, stepping into my shoes ಅಂತ ಅವರು ಮನಮೋಹನ್ ಸಿಂಗ್ ಹೇಳಿದ ಹದಿನೈದು ದಿವಸದಿಂದ ಮಾತಾಡಿದ್ದಾರೆ.
ಮೇ ಬಿ ನಾನು ಹೇಳಿದ್ ನಾನು ಹೇಳಿದ್ದು ಹಳೇದು ಓಪನ್ ಆಗಿತ್ತು ಅಂತ. ಹಾ,
ಅಲ್ಲ, ಪಕ್ಷ ಏನಿದೆ ಅಂತ ಈಗ ನೋಡಿ, ಹಿಂದೊಂದು ಎಕ್ಸ್ಪೆರಿಮೆಂಟ್ ಆಯಿತು. Without that family Congress will perish ಅನ್ನುವಂಥ ಒಂದು ಸಿಚುವೇಶನ್ ಬಂತು.
ಏನೂ ಮಾಡೋಕ್ಕಾಗಲ್ಲ.
When Sitaram Kesri was the party president and uh, Narasimha Rao, Narasimha Rao, though he gave a good government, he cannot convert, I mean, uh, he could not, he could not achieve that.
he could not do that. Yes,
So ultimately, ಏನಾಯ್ತು ಅಂತಂದ್ರೆ, even the Congress people, they said, we have to accept that family and and she delivered the goods. Whatever may be, background ಏನೇ ಒಪ್ಕೊಳ್ಳಿ. ಬಟ್ ಏನ್ ಮಾಡಿದ್ರು, ಎರಡು ಸಲ ಎಲೆಕ್ಷನ್, ಸಿ ಒಂದು ಎಲೆಕ್ಷನ್ ಟ್ವೈಸ್.
ಅದೇ ನಾನು ಹೇಳೋದು, ಎಲೆಕ್ಷನ್ ಗೆಲ್ಲೋದೇ ಒಂದು ಸಿಚುಯೇಷನ್ ಆದ್ರೆ
ಹ್ಞೂ
ಅದರ್ವೈಸ್
ನೀವು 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 ಬಿಜೆಪಿಗೊಂದು ಮತ್ತು ಕಾಂಗ್ರೆಸ್ಗೊಂದು ಯಾಕೆ ಹೇಳ್ತೀರಾ? ಈಗ ಎಲೆಕ್ಷನ್ ಗೆಲ್ಲೋದೇ ಸಿಚುಯೇಷನ್ ಆದ್ರೆ ಮೋದಿ, ಬಿಜೆಪಿ ವಾಂಟ್ಸ್ ಮೋದಿ ನಾ. If they are projecting Modi, let them project.
No, no, I don't see. ಇಲ್ಲಿ ನಾನು ಅವ್ರು ಮಾಡಿದ್ರೆ maybe maybe they are but ನಾ ಏನ್ ಹೇಳ್ತೀನಿ, still Advani is a very strong and iron ಆ leadership.
ಅಲ್ಲ, ನಾನು ಹೇಳಿ ನಾನು ಹೇಳುದು ನಾನು ಹೇಳುದು ನಾನು ಹೇಳುದು there should be no double standards. ಇಲ್ಲ ಸರ್, ಇಲ್ಲ ಇಲ್ಲ. ಯಾರಿಗೆ ಸ್ಟ್ರಾಂಗ್ ಅನಿಸ್ತಿದ್ದಾರೆ ಅಂದ್ರೆ every Congress person feel, ಅಲ್ಲ ಎವ್ರಿ ಕಾಂಗ್ರೆಸ್ person ಅಲ್ಲ ಅಲ್ಲ ನಾನು ಹೇಳೋದು ಈಗ ನಾನು ನ್ಯೂಟ್ರಲ್ಲೇ ನಾನು ನ್ಯೂಟ್ರಲ್ಲೇ ಬಟ್ ಕಾಂಗ್ರೆಸ್ ಪರ್ಸನ್ ಜೊತೆ ಮಾತಾಡ್ಬೇಕಾದ್ರೆ ಅವ್ರು ನಂಗೆ ನಂಗೆ ಇಲ್ಲ, ನಾನು ಹೇಳೋದು ಕೇಳಿ ಸರ್, ನಾನು ಹೇಳೋದು ಕೇಳಿ.
No, not Congress. No, no, I mean neutral person. I Advani ನೋಡಿ, ಎರಡು ಸಲ ಎರಡು ಸಲ ಮುಂದೆ ಅಧಿಕಾರಕ್ಕೆ ಬಂದಾಗ, ವಾಜಪೇಯಿ ಅವರ ಅಧಿಕಾರಕ್ಕೆ ಬಂದೊಳಗೆ ನಾನು I don't Vajpayee ಇದು ಮಾಡ್ರೇಟ್ ಮಾಡೆಸ್ಟ್ ಇದು ಏನು ಬಿಹೇವಿಯರ್ ಅಥವಾ ಅವ್ರದ್ದು approach, Advani leadership that brought back party to power. It's not only Vajpayee space, it is it is the force Behind this is Mister Advani.
Yeah, no doubt, no doubt.
ಹಿಂದೆ ಎರಡು ಸಲ ಅವ್ರ ಸರ್ಕಾರ ಕೊಡಕ್ಕೆ ಅವ್ರು ಉಪಯೋಗ ಆದ್ರು, ಈಗ ಅವ್ರು ಅಶಕ್ತರಾಗ್ಯಾರ ಅಂತ ತಿಳ್ಕೊಂಡು ಅವ್ರು ನಿಂತು ತರಿಸಿದ್ರೆ ಹೇಗೆ?
ಸರ್ ಹಿಂದೆ ಕರ್ಸಿಲ್ಲ, ಹಿಂದೆ ಕರ್ಸಿಲ್ಲ, ಹಿಂದೆ ಸರ್ ಯಾಕೆ ಮಾಡ್ಬೇಕು ಅವ್ರನ್ನ?
You give you give an opportunity. ಈಗ ನೀವು ಸರ್ಕಾರ ತಗೊಂಡು ಬಂದು ಅವ್ರು ಮೊದಲು ಪ್ರಧಾನಮಂತ್ರಿ ಮಾಡ್ರಿ.
ಯಾಕೆ ಈ ಈ ಸರ್ಕಾರ ತಗೊಂಬಂದು ಯಾಕೆ ಮಾಡ್ಬೇಕು ಅಂತಂದ್ರೆ ಒಂದು ಏಜ್ ಆಯ್ತು ಅವರದ್ದು sir.
ಹೌದು, because because he toiled he toiled a lot, he deserves to become
ಆಯ್ತು ಸರ್, ಆಯ್ತು sir, ಹಂಗಂತ ಪ್ರಧಾನಿ ಮಾಡೋದಲ್ಲ ಸರ್. ಸರ್ ಈಗ ನಾನ್ ತುಂಬಾ ಕೆಲಸ ಪಟ್ಟಿದ್ದೀನಿ ಅಂದ್ರೆ ದೇಶದ ಇದು ಮಾಡ್ಕೊಂಡು ಪ್ರಧಾನಿ ಮಾಡ್ಬಿಡೋದೇ
ವಾಜಪೇಯಿ ಅವ್ರಿಗೆ
ಅಲ್ಲ, ಅಸಮರ್ಥರಲ್ಲಲ್ಲ ಅವರು.
ಫೈನಲ್ ಸೊಲ್ಯೂಷನ್ ಅಲ್ಲ. ಯಾರು ಹೇಳಿದ್ದು ನಿಮ್ಗೆ ಸಮರ್ಥರೀಗ ಅಂತ? ವಯಸ್ಸಾಗಿದೆ, ವಯಸ್ಸಿನ ಜೊತೆಗೆ ಅವ್ರದ್ದು
ವಾಜಪೇಯಿ ಅವರು
ಅವ್ರಲ್ಲಿ ಏನಾದ್ರು ಅವ್ರಲ್ಲಿ ಏನಾದ್ರು
ನಿಧಾನವಾಗಿ ಕುಗ್ಗುತ್ತಾ ಬರುತ್ತೆ.
ವಾಜಪೇಯಿ ಅವರು
ಅಂತ ಕಂಡಿದ್ದಾರೆ
ಅಯ್ಯೋ ಸಿಕ್ಕಾಪಟ್ಟೆ ನಾವು ನೋಡಿದೀವಲ್ಲ, ಹತ್ರದಲ್ಲಿ ನೋಡಿದೀವಲ್ಲ, ನಾವು ನೋಡಿದ್ದೀವಲ್ಲ.
ವಾಜಪೇಯಿ ಅವರು ಪ್ರಧಾನಮಂತ್ರಿ ಇದ್ದಾಗ ಎಷ್ಟು ವಯಸ್ಸಾಗಿತ್ತು ರೀ ಅವ್ರಿಗೆ?
ಈಗ ಪ್ರತಿಯೊಬ್ಬ ಕಾಂಗ್ರೆಸ್, ನಾನು ಹೇಳ್ತೀನಿ, ಪ್ರತಿಯೊಬ್ಬ ಕಾಂಗ್ರೆಸ್ ಮೈಂಡ್ ಸೆಟ್ ಈಗ ಹೇಳ್ತಿದೆ ಇದ್ದಕ್ಕಿದ್ದಂತೆ ಅಡ್ವಾಣಿ ಪ್ರೀತಿ ಆಗ್ಲಿಕ್ಕೆ ಶುರುವಾಗೋಗಿದೆ. ಕಳೆದ ಎಲೆಕ್ಷನ್ ವರೆಗೂ ಅಡ್ವಾಣಿ ಅಂತಂದ್ರೆ ಅವ್ರ ಪಾಲಿಗೆ ಹಿಂದುತ್ವವಾದಿ ಆಗಿದ್ರು. ಕಳೆದ ಎಲೆಕ್ಷನ್ ವರೆಗೂ ಅಡ್ವಾಣಿ ಅಂತಂದ್ರೆ ಏನ್ ರಥಯಾತ್ರೆ ಮಾಡಿದವರು, ರಾಮ ಜನ್ಮಭೂಮಿಗೆ ಇಶ್ಯೂ ತೆಗೆದವರು, ರಾಮನ ಮಂದಿರ ಹೊಡೆದವರು ಅಂತ ಮಾತಾಡ್ತಿದ್ರು. ಈಗ ಏಕಾಏಕಿ ಅವ್ರು ಯಾಕೆ ಅಡ್ವಾಣಿ ಸಪೋರ್ಟ್ ಮಾಡ್ತಾರೆ? ಎವ್ರಿ ಕಾಂಗ್ರೆಸ್ ಪರ್ಸನ್, ನಾನು ಮಾತನಾಡ್ತೀನಲ್ಲ, ಎಲ್ಲರನ್ನೂ ಟ್ವೀಟಲ್ಲಿ ನೋಡ್ತೀನಿ, ಅಡ್ವಾಣಿಗೆ ಅನ್ಯಾಯ ಮಾಡ್ಬಿಟ್ರು ಅಡ್ವಾಣಿ. ಯಾಕೆ ಅಂತಂದ್ರೆ ಮೋದಿ ಬಂದ್ಬಿಡ್ತಾರೆ ಅನ್ನೋ ಕಾರಣಕ್ಕೆ ಅಡ್ವಾಣಿ ವಾಪಸ್ ಅಂದ್ಬಿಡಿ ನೀವು ಅಂತ. Because ಏನು, ಅಡ್ವಾಣಿ ಇದ್ರೆ ರಾಹುಲ್ ಗಾಂಧಿನೂ ಗೆದ್ಕೊಂಡ್ ಬಂದ್ಬಿಡ್ತಾರೆ ಅಂತ. They know it very well. ಎಷ್ಟು ಇದ್ದಕ್ಕಿದ್ದಂತೆ I am wondered, ಇದ್ದಕ್ಕಿದ್ದಂತೆ ಅಡ್ವಾಣಿ ಸೆಕ್ಯುಲರ್ ಪರ್ಸನ್ ಆಗ್ಬಿಟ್ರು.
ಪ್ಲಾನ್ ಅಲ್ಲ.
Nitish says Advani secular. ಇದೇ ಅಡ್ವಾಣಿ ರಥಯಾತ್ರೆ ಮಾಡಿಕೊಂಡು ರಾಮ ಮಂದಿರ ಹೊಡೆದ್ರು, ರಾಮ ಜನ್ಮಭೂಮಿ ಗಲಾಟೆ ಶುರು ಮಾಡಿದ್ರು ಅಂತ ಇವರೇ ಹೇಳಿ ಅಡ್ವಾಣಿನ ಫ್ಯಾಸಿಸ್ಟ್ ಅಂತ ಪ್ರೂವ್ ಮಾಡಿದವರು ಇವತ್ತು ಅದೇ ನಿತೀಶ್ ಹೇಳ್ತಾರೆ.
ಇಲ್ಲ, ಅವಾಗ ಅವಾಗ ನಿತೀಶ್ ಇರ್ಲಿಲ್ಲ, ಲಾಲು ಗೌರ್ಮೆಂಟ್ ಲಾಲು
ಅದು ಲಾಲು ಇತ್ತು, ಬಟ್ ನಾನು ಹೇಳೋದು ಅಲ್ಲ, ಅವಾಗ ಗಲಾಟೆ ಇತ್ತು ಇರೋದಿಲ್ಲ ಸರ್.
Lalu.
ಅಡ್ವಾಣಿನ ಕಳೆದ ಎಲೆಕ್ಷನ್ ವರೆಗೂ ಯಾರು ಸೆಕ್ಯುಲರ್ ಅಂತ ಒಪ್ಕೊಂಡೇ ಇರಲಿಲ್ಲ. ಯಾವಾಗ ಮೋದಿ ಛವಿ ಜಾಸ್ತಿ ಆಗ್ಲಿಕ್ಕೆ ಶುರುವಾಗ್ಬಿಡ್ತೋ ಅಡ್ವಾಣಿ ಸೆಕ್ಯುಲರ್ ಅಂತ ಕರೀಲಿಕ್ಕೆ ಯಾಕೆ ಶುರು ಮಾಡ್ಬಿಟ್ರು ಅಂದ್ರೆ ಸಮ್ಮು
But Modi has been doing this since long time. Immediate ಅವ್ರು ತಮ್ಮ ಒಪಿನಿಯನ್ ಚೇಂಜ್ ಆಗಿಲ್ಲ.
ಯಾರ್ದು
ನಿತೀಶ್ ಕುಮಾರ್ನ ಒಪಿನಿಯನ್ ರೀಸೆಂಟ್ ಆಗಿ ಚೇಂಜ್ ಆದದ್ದಲ್ಲ. ಎರಡು ಸಾವಿರದ ಎರಡನೇ ಇಶ್ಯೂ ಒಳಗಿಂದ ನಾವೆಲ್ಲ ನಿಮ್ಗೇನು ಗೋಧ್ರಾ ಇನ್ಸಿಡೆಂಟ್ ಹಿಡ್ಕೊಂಡು ಅವಾಗಿನಿಂದನೂ ಸಹಿತ ಅವರು ಹೀಸ್ ಆಂಟಿ ಮೋದಿ.
ಇಲ್ಲ ಇಲ್ಲ ನಿತಿ ನಿತೀಶ್ ಎರಡ್ ಸಾವಿರದ ನಾಲ್ಕರಲ್ಲಿ ಎರಡ್ ಸಾವಿರದ ನಾಲ್ಕರಲ್ಲಿ ಎರಡ್
ಎರಡನೇ
ಸ್ಪೀಚ್ ಕೊಟ್ಟಿದ್ರಲ್ಲ, ಸ್ಪೀಚ್ ಕೊಟ್ಟಿರಲ್ಲ, ಅದೇ ಅದೇ ಭಾಷಣ ಮಾಡಿದ್ರು.
ಸಾವಿರದ ಆರರಲ್ಲಿ ಟೂ ತೌಸಂಡ್ ಸಿಕ್ಸ್ ನಲ್ಲಿ ಇದೇ ನಿತೀಶ್ ಹೋಗಿ ಅಲ್ಲಿ ಭಾಷಣ ಮಾಡ್ಕೊಂಡ್ ಬಂದಿದ್ದಾರೆ. ಯಾವುದೋ ಒಂದು ಇಶ್ಯೂ ತಗೊಂಡು ಯಾಕೆ ಮೋದಿ ಇಷ್ಟು ಹಳಿತೀರಾ, ಆ ಮನುಷ್ಯ ಎಷ್ಟು ಒಳ್ಳೆ ಕೆಲಸ ಮಾಡಿದ್ದಾನೆ ಅಂತ ಇದೇ ನಿತೀಶ್ ಹೋಗಿ ಹೇಳಿ ಬಂದಿದ್ದಾರೆ. ಸರ್ ನಿತೀಶ್ ಎಷ್ಟು ಚೆನ್ನಾಗಿತ್ತು ಅಂತಂದ್ರೆ ಕಳೆದ ಎಲೆಕ್ಷನ್, ಬಿಹಾರದ ಎಲೆಕ್ಷನ್ ವರೆಗೂ ನಿತೀಶ್ ತುಂಬಾ ಚೆನ್ನಾಗಿದ್ರು. ಬಿಹಾರದ ಎಲೆಕ್ಷನ್ ನಲ್ಲಿ ಮುಸಲ್ಮಾನರು ವೋಟ್ ತಗೊಳ್ಬೇಕು ಅಂತಂದಾಗ ಸ್ವಲ್ಪ ಮೋದಿ ಜೊತೆ ಅವ್ರದ್ದು ರಿಫ್ಟ್ ಶುರುವಾಯ್ತು, ನೀ ಬರಬಾರದು ಇಲ್ಲಿಗೆ ಅಂತೆಲ್ಲ ಹೇಳಲಿಕ್ಕೆ ಶುರು ಮಾಡಿದ್ರು. ಅಲ್ಲಿನ ಬಿಜೆಪಿ ಸ್ವಲ್ಪ ಗಲಾಟೆ ಮಾಡ್ತು, ನಮ್ಗೆ ಮೋದಿ ಬೇಕು ಅಂತ ಅಲ್ಲಿಂದ ಶುರುವಾಗಿದ್ದದು. ಅದರ್ವೈಸ್ ಮೋದಿ ಬಗ್ಗೆ ಒಳ್ಳೆ ಅಭಿಪ್ರಾಯ ಇತ್ತು ಅವರಿಗೆ. ಮೋದಿಯ ಮಾಡೆಲ್ ನಾನು ನೋಡ್ತೀನಿ ಅಂತ, ನಾನು ಯೋಚನೆ ಮಾಡ್ತೀನಿ ಅಂತ ಟೂ ತೌಸಂಡ್ ಸಿಕ್ಸ್ ಅಲ್ಲಿ ಭಾಷಣ ಮಾಡಿರೋರು ಇದ್ದಕ್ಕಿದ್ದಂತೆ ಟೂ ತೌಸಂಡ್ ಥರ್ಟೀನ್ ಅಲ್ಲಿ ಚೇಂಜ್ ಆಗ್ತಾರೆ ಅಂದ್ರೆ
ತರ್ಟೀನ್ ಅಲ್ಲ ಸರ್, ಭಾಳ ದಿವಸದಿಂದ ಅವರು ತಮ್ಮ ಒಪಿನಿಯನ್ ಎಕ್ಸ್ಪ್ರೆಸ್ ಮಾಡ್ತಾರೆ.
ಬಹಳ ದಿನ ಅಲ್ಲ ಸರ್, ಎಲೆಕ್ಷನ್ಗಿಂತ ಮುಂಚೆ sir, ಎಲೆಕ್ಷನ್ಗಿಂತ ಮುಂಚೆ, ಬಿಹಾರ್ ಎಲೆಕ್ಷನ್ಗಿಂತ ಮುಂಚೆ, ಬಿಹಾರ್ ಎಲೆಕ್ಷನ್ಗೆ ಮೋದಿ ಬರ್ತಾರೆ ಅಂತಂದಾಗ ಅಲ್ಲಿಂದ ಶುರುವಾಯ್ತು ಅವರಿಗೆ.
If you are going to if you are going to ಅವ್ರನ್ನ ನೀವು ಎನ್ ಡಿ ಎ ಪಾರ್ಟ್ನರ್ಶಿಪ್ನ ನೀವು ಪರ್ಮಿ ಇದನ್ನು ತೊಗೊಳಾರ್ದ ಡಿಸ್ಕಷನ್ ಆಗಿ who is going to the prime minister ಅನ್ನೋದನ್ನ ಎನ್ ಡಿ ಎದಲ್ಲಿ ಡಿಸೈಡ್ ಆಗಬೇಕು, not in B J P.
ಅದಾಗಿತ್ತು ಒಳ್ಳೇದಾಗಿತ್ತು.
ಅದು that was his move.
Sir, Prime minister ಅಂತ ಇದುವರೆಗೂ ಬಿಜೆಪಿ ಎಲ್ಲೂ ಅನೌನ್ಸೇ ಮಾಡಲಿಲ್ಲ. How you are saying that? ಯಾವಾಗ ಹೇಳಿದಾರೆ ತೋರಿಸ್ಬಿಡಿ.
N D no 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 B J P leader is N D A leader, it is it is automatic.
ಯಾವಾಗ ಯಾವಾಗ sir? ನೀವ್ ಯಾಕೆ ತಿಳ್ಕೊಳ್ತೀರಾ ಹಂಗೆ? ಎನ್ ಡಿ ಎ ಡಿಸೈಡ್ ಮಾಡಿ, ಆಮೇಲೆ ನೀವು ಗೆದ್ದ ನಂತರ, ಎನ್ ಡಿ ಎ ಆದ ನಂತರ ಆಮೇಲೆ ಡಿಸೈಡ್ ಮಾಡಿ. ಈವನ್ ಈವನ್ ಯಾರು ಹೇಳಿಲ್ಲ, ಎಲ್ಲರೂ ಹೇಳ್ತಿದ್ದಾರೆ.
ಅದನ್ನ ಅದನ್ನ ಅವ್ರು ಅದನ್ನ ಅವ್ರು ಹೇಳೇ ಇಲ್ಲ ಹಾಗೆ.
Rajnath Singh the day one he told, ಯಾರು ಹೇಳಿದ್ದು ಇದು ಅಂತ. ಅವನನ್ನು ಬರೀ ಎಲೆಕ್ಷನ್ ಹೆಡ್ ಮಾಡ್ತಿದ್ವಿ because we want to win more seats. ನಾವು ನಮ್ಗೆ ಯಾರು ಬೇಕಿದ್ರು ಎಲೆಕ್ಷನ್ ಹೆಡ್ ಮಾಡ್ಕೊಳ್ತೀವಿ. ಆ ನಂತರ ಗೆದ್ದ ನಂತರ if we are at the strong side ನಾವು ಹೇಳ್ತೀವಿ, if we are not at the strong side ನೀವು ಹೇಳಿ. That is finish finish.
ಒಂದು ಅವಕಾಶ ಅದು, ಒಂದು ಅವಕಾಶ
ತಪ್ಪೇನಿದೆ ಅದರಲ್ಲಿ? ನೀವು ಇದರಲ್ಲಿ reading in between the lines, ಅದರಲ್ಲಿ ಇಲ್ಲದೆ ಇರೋದನ್ನೆಲ್ಲ ಓದಿ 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 ಈ ಪತ್ರಿಕೆಗಳು ಮೀಡಿಯಾಗಳು ಏನೇನೋ ಪ್ರೊಜೆಕ್ಟ್ ಮಾಡ್ಲಿಕ್ಕೆ ಶುರು ಮಾಡ್ಬಿಟ್ಟು ಇದುವರೆಗೂ ಮೋದಿ ಪಿ ಎಂ ಕ್ಯಾಂಡಿಡೇಟ್ ಅಂತ ಎಲ್ಲೂ ಹೇಳಿಲ್ಲ. ಜನ ಹೇಳ್ತಿದ್ದಾರೆ. ಈಗ ಟ್ವೀಟಲ್ಲಿ ನಾನು ಹಾಕ್ತೀನಿ, next P M I want to see as Modi ಅಂತ. ಹಂಗಂತ ನಾನು ಹೇಳ್ತಿರೋದು, it is not Rajnath Singh. Is a strong contender, obviously is a strong contender.
Sir.
ಅದನ್ನ ಯಾರೂ ಹೇಳಲೇ ಇಲ್ಲ. ಪತ್ರಿಕೆಗಳು ತಾವು ಬರೀತವೆ, ಪತ್ರಿಕೆಗಳು ತಮಗೆ ಇಷ್ಟಪಟ್ಟಿದ್ದನ್ನು ಬರೀತವೆ. ಬಟ್ ರಾಜನಾಥ್ ಸಿಂಗ್ ಬಾಯಲ್ಲಿ ಇದುವರೆಗೂ ಒಂದ್ಸಲ ಬಂದಿಲ್ಲ. ಇನ್ಫ್ಯಾಕ್ಟ್ ಈಗ ಈಗ ನೀವು ಹೇಳಿದಂತೆ ಸಂಖ್ಯೆ ಕಡಿಮೆ ಆಯ್ತು ಬಿಜೆಪಿದು ಅಂತಂದ್ರೆ ಎಲ್ರಿಗೂ ಅಕ್ಸೆಪ್ಟಬಲ್ ಲೀಡರ್ ಆಗ್ಬೋದಾಗಿರೋದು ಅಡ್ವಾಣಿನೇ.
ಅಡ್ವಾಣಿನೇ
ಆಬ್ವಿಯಸ್ಲಿ ಅಡ್ವಾಣಿ ಆಗ್ತಾರೆ ಪಿ ಎಂ. ಸಂಖ್ಯೆ ಇವ್ರದ್ದು ಜಾಸ್ತಿ ಬಂದು ಇವನ ಕಾರಣದಿಂದ ಜಾಸ್ತಿ ಬಂದಿದೆ ಮತ್ತು ಎಲ್ಲ ಇವ್ರು ಒಪ್ಕೋಬೇಕು ಅನ್ನೋದಾದ್ರೆ ಇವನ್ ಮಾಡ್ಲೇಬೇಕು, ಅದಕ್ಕೆ ಬೇರೆ ದಾರಿನೇ ಇಲ್ಲ ಅಂತ ನಾನು ಹೇಳೋದು. Because ಅವನಿಗೆ chief election.
more than two hundred ಬಂತು ಅಂದ್ರೆ ಮುಗೀತೆ ಇವ್ರೆ
ಹೌದು,
ಅಲ್ಲ, it is going to be
automatic. One fifty sixty ಬಂತು ಅಂದ್ರೆ ಮತ್ತೆ ಚೇಂಜ್ ಆಗುತ್ತೆ.
ಮತ್ತೆ ಆಗ್ಬೇಕು ಸರ್, ಒಬ್ಬ ಗಂಡು ಪ್ರಧಾನಿ ಬೇಕು ಸರ್. ಈ ಈ ಮನಮೋಹನ್ ಸಿಂಗ್ ತರದವ್ರನ್ನ ಸರ್ ತಲೆ ಕರ್ಕೊಂಡು ಹೋದ್ರೆ ಮಾತನಾಡದೇ ಇರುವಂತ ಪರಿಸ್ಥಿತಿ ಈ ಮನುಷ್ಯನಿಗೆ.
ಬರಲಿ, ಒಟ್ಟು ದೇಶ ಉಳಿಸಿ ಕಾಪಾಡಬೇಕು.
ಅಲ್ಲ,
ಪಾಕಿಸ್ತಾನದ ಅಧ್ಯಕ್ಷರನ್ನ ಕರ್ಕೊಂಡು ಬಂದು ಚರಾರೆ ಶರೀಫ್ನಲ್ಲಿ ಅವರಿಗೆ ಸನ್ಮಾನ ಮಾಡಿ ಕಳಿಸ್ತಾರೆ. How to accept that?
ಇಲ್ಲ, ಕೆಲವೊಂದು ವಿಷಯ
ಕಾಶ್ಮೀರಕ್ಕೆ ಹೋದಾಗ ಇವ್ರು ಹೋದಾಗ ಈ ಏನು ನಂಗೆ ಅರ್ಥ ಆಗಲ್ಲ. ಪಾಕಿಸ್ತಾನದ ಫ್ಲಾಗ್ ತೋರಿಸಿ welcome ಮಾಡ್ತಾರೆ. I was there in Kashmir.
ಯಾರಿಗೆ?
ಪ್ರಧಾನಮಂತ್ರಿನ ಹ್ಮ್ ಊರುದ್ದಕ್ಕೂ ಪಾಕಿಸ್ತಾನ ಫ್ಲಾಗ್ ಹಾಕ್ತಾರೆ.
ಹೌದಾ?
ನಾವು ಕಾಶ್ಮೀರದ ಪ್ರಾಬ್ಲಮ್ ಅನ್ಕೊಂಡು ಸುಮ್ಮನಾದ್ರೆ ಈ ಪ್ರಾಬ್ಲಮ್ ಸೊಲ್ಯೂಷನ್ ಬೇಡವಾ
ನಾನು ಅದಕ್ಕೆ ಸೊಲ್ಯೂಷನ್ ಸಿಗುದೇ ಇಲ್ಲ.
ಸರ್? ಸಿಗುತ್ತೆ sir.
They want to keep it alive.
ಹಾ, they want to keep it alive. Solution ಸಿಗಲ್ಲ, ಸೊಲ್ಯೂಷನ್ ಸಿಗುತ್ತೆ, but they want to keep it alive.
They want to keep it alive. ನಾನು it is international issue, so many things
ನನಗೆ ಆಶ್ಚರ್ಯ ಆಗಿದ್ದೇನು ಅಂತಂದ್ರೆ, ನಾನಲ್ಲಿ ಪತ್ರಕರ್ತರ ಜೊತೆ ಮಾತಾಡ್ತಿದ್ದೆ, ಹಬೀಬುರ್ ರೆಹಮಾನ್ ಅಂತ ಕಾಶ್ಮೀರ್ ಇಮೇಜಸ್ ನ ಎಡಿಟರು.
ಹಾಂ
ಆ ಹಬೀಬ್ ಜೊತೆ ಮಾತಾಡ್ತಿರ್ಬೇಕಾದ್ರೆ ಹೇ ಚಕ್ರವರ್ತಿ, ಕಾಂಗ್ರೆಸ್ ನಮ್ಗೆ ಮೋಸ ಮಾಡ್ತು. ಹೇಳಿದೆ, ವಿಚಿತ್ರವಾಗೆಲ್ಲ ಹೇಳ್ಬೇಡಿ ಸರ್, ನಾವೆಲ್ಲ ಉಲ್ಟಾ ಹೇಳ್ತಿದೀವಿ ಅಲ್ಲಿ, ಕಾಂಗ್ರೆಸ್ ನಿಮ್ಗೆ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡ್ತಿದೆ ಅಂತೆಲ್ಲ ಹೇಳ್ತೀವಿ. ಇಲ್ಲ ಸರ್, ವಾಜಪೇಯಿ ಇದ್ದಾಗ ತುಂಬಾ ಕೆಲಸ ಆಗಿತ್ತು. ನಾ ಕೇಳಿದ್ರೆ ಏನಾಗಿತ್ತು ಅಂತ. ಇದೇ ವಾಜಪೇಯಿ ಇದ್ದಾಗ ಒಂದು ಟ್ರೈನ್ ಮಾಡಿದ್ರು, ಅದ್ ಮಾಡಿದ್ರು, ಇದ್ ಮಾಡಿದ್ರು, ಪಾಕಿಸ್ತಾನ ಜೊತೆಗೆ ಒಂದು ಬಾಂಧವ್ಯ ಬೆಳೆಸುವ ನೆಪದಲ್ಲಿ ಈ ಈ ಭಾಗದ ಜನಕ್ಕೆ ಒಂದು ಭರವಸೆ ತಂದಿದ್ರು, ನಾವು ರೈವಲ್ರಿ ಆಗಿ ಇರ್ಲಿಕ್ಕೆ ಬಿಡಲ್ಲ ಅಂತ ಭರವಸೆ ತಂದಿದ್ರು.
ಇಲ್ಲ, ಅವ್ರು
ನಮ್ಗೊಂದು ವಿಶ್ವಾಸ ಇತ್ತು ಅವ್ರ ಮೇಲೆ. ಇನ್ನೊಂದು ಐದು ವರ್ಷ ಅವ್ರು ಕಂಟಿನ್ಯೂ ಆಗಿದ್ದಿದ್ರೆ ಈ ಪ್ರಾಬ್ಲಮ್ ಒಂದ್ ಹಂತಕ್ಕೆ ಬಂದ್ಬಿಟ್ಟಿರ್ತಿತ್ತು ಅಂತ. ನನಗೆ ಆಶ್ಚರ್ಯ ಆಗೋಯ್ತು. ಇಲ್ಲಿ ನಾವು ಉಲ್ಟಾ ಮಾತಾಡ್ತೀವಿ.
ಇಲ್ಲ ಉಲ್ಟಾ ಮಾತಾಡ್ತೀವಿ.
ಅವ್ರ ಬಗ್ಗೆ ಯಾರು ವಾಜಪೇಯಿ ಅವ್ರ ಬಗ್ಗೆ ಅಂತೂ ಯಾರೋ ಏನೂ ಅನ್ಲಿಕ್ಕೆ ಸಾಧ್ಯನೇ ಇಲ್ಲ.
He was a moderate. ಅವರು ಹಿಂದುತ್ವದ ಬಗ್ಗೆ ಪೂರ್ತಿ ಇರಲಿಲ್ಲ. He was a modest leader.
Modest
ಎರಡೂ ಇದನ್ನೇ ಸರಿ ಮಾಡ್ಕೊಂಡು, that is why he was acceptable.
balance, first balance actually
Even Modi ಹಂಗಿದ್ದಾರೆ. Even Modi is a modest leader.
ಒಳ್ಳೆ
Modest leader ಯಾಕಂದ್ರೆ ಈಗ ಗುಜರಾತ್ ಅಲ್ಲಿ
Sir, ಹಂಗೆ ಅವ್ರ ಹಂಗೆ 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 ಅವ್ರ ಬಗ್ಗೆ ಒಪಿನಿಯನ್ ಇಲ್ಲ
ಫಾಸ್ಟ್ ಲೀಡರ್ ಅವರು.
ಸರ್ ಗುಜ ಸರ್ ಒಪಿನಿಯನ್ ಸರ್ ನಾನು ನಾನೊಂದು ಮಾತು ಹೇಳ್ತೇನೆ ನಿಮಗೆ ಸರ್.
ಸರ್. ಅವ್ರಿಗೆ ಅವರು ಅವ್ರು ಅವ್ರು ಹಿಂದೂ ಲೀಡರ್ ಅಂತ ತಿಳ್ಕೊಂಡ್ರೆ ಪ್ರೊಜೆಕ್ಟ್ ಆಗುತ್ತೆ.
ಸರ್, ಹಿಂದೂ ಲೀಡರ್ ಅಂತ ಅಡ್ವಾಣಿನೂ ಪ್ರೊಜೆಕ್ಟ್ ಮಾಡಿದ್ರಿ ನೀವು. That's what I'm telling. Hindu leader ಅಂತ ಪ್ರೊಜೆಕ್ಟ್ ಮಾಡಿದ್ ಯಾರು? ಅಲ್ಲಿನ ಮುಸಲ್ಮಾನರಲ್ಲ, ಇದು ಪತ್ರಿಕೆಗಳು ಪ್ರೊಜೆಕ್ಟ್ ಮಾಡಿರೋದು. ಈಗ ಇಶ್ರತ್ ಜಹಾನ್ ಕೇಸ್ನ ಪ್ರೊಜೆಕ್ಟ್ ಮಾಡಿರೋದು ಅವರು.
ಹೌದು.
ಬಟ್ ವಾಸ್ತವವಾಗಿ ನೋಡಿ, ಈ ಹಿಂದೂಗಳು ಗಲಾಟೆ ಮಾಡಿದ್ರು, ನೀವು ಮುಸಲ್ಮಾನರನ್ನ ಅಲ್ಲಿ ತುಂಬಾ ಇದ್ ಮಾಡ್ತಿದ್ದೀರಿ, ಅವ್ರಿಗೆಲ್ಲ ಇದ್ ಮಾಡ್ಕೊಡ್ತಿದ್ದೀರಿ ಅಂತಂದಾಗ ಮೋದಿ ಇದು ಅದು ಹೈಲೈಟ್ ಆಗಲ್ಲ ಅಷ್ಟೇ. ಮೋದಿ ಹೇಳ್ತಾರೆ, ನನಗೆ ಸಬ್ಜೆಕ್ಟ್ಸು ಹಿಂದೂಗಳು ಮಾತ್ರ ಅಲ್ಲ, ಮುಸಲ್ಮಾನರು ಇದ್ದಾರೆ. ನನ್ನ ರಾಜ್ಯ ಅಂದ್ಮೇಲೆ ಅದ್ರಲ್ಲಿ ಮುಸಲ್ಮಾನರು ಬರ್ತಾರೆ, ಜೈನರು ಬರ್ತಾರೆ, ಸಿಖ್ರು ಬರ್ತಾರೆ, ಕ್ರಿಶ್ಚಿಯನ್ರು ಬರ್ತಾರೆ, ಹಿಂದೂಗಳು ಬರ್ತಾರೆ. ಒಟ್ಟಾರೆಯಾದ ಡೆವಲಪ್ಮೆಂಟ್ ನಾನು ಯೋಚನೆ ಮಾಡ್ತೀನಿ ಹೊರತು ನನ್ನ ಡೆವಲಪ್ಮೆಂಟ್ ಅಲ್ಲಿ ಹಿಂದೂಗಳಿಗೆ ಮಾತ್ರ ಅಂತ ಇಲ್ಲ. ಅವ್ನ್ ರಸ್ತೆ ಅಗಲ ಮಾಡಬೇಕು ಅಂತಂದಾಗ ಎಷ್ಟು ದೊಡ್ಡ ಗಲಾಟೆ. Vishwa Hindu Parishad wanted him to lose the battle this time. ಯಾಕೆ ಅಂತಂದ್ರೆ ರಸ್ತೆ ಅಗಲ ಮಾಡಬೇಕು ಅಂತಂದಾಗ he he demolished, he bulldozed almost two seventy temples and two masjids. ಅವ್ರು ಗಲಾಟೆ ಸಿಕ್ಕಾಪಟ್ಟೆ ಗಲಾಟೆ ಮಾಡಿದ್ರು ಮಸೀದಿ. ಅವ್ರು ಹೇಳಿದ್ರು, ನೋಡಿ ಡೆವಲಪ್ಮೆಂಟ್ ವಿಚಾರಕ್ಕೆ ಅಡ್ಡ ಬರಬೇಡಿ, ಅನಗತ್ಯವಾಗಿ ಯಾವ್ದಾಗಿದ್ದೆ ನಾನು ಮುಲಾಜಿಂದ ಕಿತ್ ಬಿಸಾಕ್ತೀನಿ, ನನ್ನ ವಿಷಯಕ್ಕೆ ಅಡ್ಡ ಬರಬೇಡಿ ಅಂತ. ಎಷ್ಟು ದೊಡ್ಡ ಗಲಾಟೆ ಆಯ್ತು. ಅವ್ರು ಎಲ್ಲಿವರೆಗೂ ಅಂದ್ರೆ ಸಂಘಟನೆ ಅಪೋಸ್ ಮಾಡುತ್ತೆ ಸಂಘ ಕೆಲವೊಂದ್ಸಲ ಅವರನ್ನ, because ಅವರು ಎಲ್ಲ ಥೆಫ್ಟ್ ಅಂತ ತೆಗಿಬೇಕು ಅಂದಾಗ, ಎಲೆಕ್ಟ್ರಿಕಲ್ ಥೆಫ್ಟ್ ತೆಗಿಬೇಕು ಅಂದಾಗ ಸಂಘಟನೆ ಅವ್ರು ತುಂಬಾ ಜನ ಇನ್ವಾಲ್ವ್ ಆಗಿದ್ರು. ಈ ಸೈಡ್ ನಥಿಂಗ್ ಡೂಯಿಂಗ್, ನಾನು ಎಲ್ರದ್ದು ಕಾಸ್ಟ್ ಕಟಿಂಗ್ ಮಾಡ್ತೀನಿ, ನಿಮ್ಗೆ ಒಂದು ಯೂನಿಟ್ಟಿಗೆ ಒಂದ್ ಒಂದೂವರೆ ರೂಪಾಯಿ ಏನಿದೆ ಬೇಕಿದ್ರೆ ಎಂಬತ್ತು ಪೈಸೆ ಕೊಡ್ತೀನಿ, ಥೆಫ್ಟ್ ಮಾಡಬಾರ್ದು ನನಗೆ ಅಷ್ಟೇ ಅಂತ. ಅಂಡ್ ಬೋಲ್ಡ್ ಸ್ಟೆಪ್ ತಗೊಂಡ್ರು. ಸಂಘಟನೆ ಸ್ವಲ್ಪ ದಿನ ವಿರೋಧ ಆಯ್ತು, then they said wonderful, ನೀವು ಮಾಡಿದ ಕೆಲಸ ತುಂಬಾ ಚೆನ್ನಾಗಿದೆ ಅಂತ. ಅಂದ್ರೆ ಅವ್ನು ಎಲ್ಲೂ ಕಾಂಪ್ರಮೈಸ್ ಇಲ್ಲ.
ಸಂಘಟನೆ ಕೆಲಸ ಇವರು ಸಂಘಟನೆ ಯಾಕೆ ವಿರೋಧ ಮಾಡ್ತಾರೆ ಅವಾಗ?
ಯಾಕೆ ವಿರೋಧ ಮಾಡುತ್ತೆ ಅಂತಂದ್ರೆ Most of them ಅಲ್ಲ.
Most of them are theft.
ಈಗ ಉದಾಹರಣೆಗೆ ನಂದೊಂದು ಸಂಘಟನೆ ಇರುತ್ತೆ, ಈಗ ಒಂದು ರೈತ ಸಂಘಟನೆ ಅಂತ ಇರುತ್ತೆ. ಇಲ್ಲಿ ರೈತರು ತುಂಬಾ ಇರ್ತಾರೆ. ರೈತರು ಕಳ್ತನ ಮಾಡೋದು ಕಾಮನ್ನು, ಪ್ರತಿಯೊಬ್ಬ ರೈತನು ಅದು ಯೂಶುವಲ್ ಆಗಿ ಹಂಗ್ ಮಾಡ್ತಾರೆ. ರೈತರ ಸಂಘಟನೆಯವನಾಗಿ ನಾನು, ಸರ್ ಅವ್ರು ಕಳ್ತನ ಮಾಡ್ತೀರ, ನೀವು ಏಕಾಏಕಿ ತೆಗೆದು ಬಿಟ್ರೆ ನಾಳೆ ಸಂಘಟನೆ ಬದುಕೋದು ಕಷ್ಟ ಇಲ್ಲಿ ಅಂತ ಹೇಳ್ಕೊಂಡು ಇವ್ರು ಗಲಾಟೆ ಮಾಡಿದಾಗ ಅವ್ನು ಹೇಳಿದ ನಥಿಂಗ್ ಡೂಯಿಂಗ್, ನಾನು ಇದನ್ನ ಮಾಡ್ತೀನಿ
ಇಲ್ಲ, ನಾನೇ ಕೊಟ್ಟೆ. ರೈತ ಸಂಘಟನೆಗಳು ಆರ್ ಎಸ್ ಎಸ್ ಜೊತೆ ಆಗಲಿ ಅಥವಾ ಬಿಜೆಪಿ ಜೊತೆಗಳಾಗಲಿ ಇರೋದು ಕಡಿಮೆ.
ಸರ್. ರೈತ ಸಂಘಟನೆ sir ಇಲ್ಲ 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 ಇಲ್ಲ
It is only business class which is associated mainly in rural.
Sir ಬನತ್
This is the message in Karnataka.
sir, ನೀವು ಕರ್ನಾಟಕದಲ್ಲಿ ನೋಡ್ತಿದ್ದೀರಿ ಸರ್, ದೇಶದ ಕತೆ ಬೇರೆ ಇದೆ ಸರ್.
ಬರೀ ಇಂಡಸ್ಟ್ರಿಯಲ್ ಅದು
ಕರ್ನಾಟಕದಲ್ಲಿ ಒಂದು ರೈತ ಸಂಘಟನೆ ಅಂತ ಇತ್ತು, ಇನ್ನಾದ್ರು ತಿಳ್ಕೊಳ್ತೀವಿ ಹಂಗೆ ಅನ್ಕೊಳ್ತೀವಿ ನಾವು. ಬಟ್ ಮಜ್ದೂರ್ ಸಂಘ ಬಿಜೆಪಿ ಒಂದು ಒಂದು ಟೀಮ್ ಇದೆ. ಮಜ್ದೂರ್ ಸಂಘ ಹೇಗೆ ಕಮ್ಯುನಿಸ್ಟ್ ಒಂದು ಮಜ್ದೂರ್ ಮಜ್ದೂರ್ ಸಂಘ ಇದೆಯೋ, ಬಿಜೆಪಿ ಒಂದು ಮಜ್ದೂರ್ ಸಂಘ ಇದೆ, ಬಿಜೆಪಿ ಒಂದು ರೈತ ಮೋರ್ಚಾ ಇದೆ, ಬಿಜೆಪಿ ಒಂದು ಎಸ್ ಸಿ ಮೋರ್ಚಾ ಇದೆ.
ಅಲ್ಲ ಸರ್, ಇವನ್ನೆಲ್ಲ ಹುಟ್ಕೊಂಡದ್ದು ಏನಂತಂದ್ರೆ ಇದು ಓಟ್ಗೋಸ್ಕರ.
ಸರ್ ಯಾವುದು ಓಟಿಗೋಸ್ಕರ ಹುಟ್ಟಿಲ್ಲ ಹೇಳಿ ಈಗ ಈಗ ಪುಟ್ಟಣ್ಣಯ್ಯನವರು ಇಷ್ಟು ದೊಡ್ಡ ಕೆಲಸ ಮಾಡಿದ್ರು ರೈತರಿಗೋಸ್ಕರ, ಆನಂತರ ಏನ್ ಮಾಡಿದ್ರು?
ಈಗ ಈಗ ನೀವು ಮಹೇಂದ್ರ ಸಿಂಗ್ ಟಿಕಾಯತ್ Was that real? ಹಾಂ, ಅಲ್ಲ, ನಾನು ಅವ್ರಿಗೇನೋ ಹೇಳಿದ್ದು
ಓಟಿಗೋಸ್ಕರ ಹುಟ್ಕೊಂಡ್ರು ಅಂತ. ಎಲ್ಲರೂ ಅಲ್ಟಿಮೇಟ್ಲಿ ನಿಮ್ಗೆ ಸತ್ತಾ ಬರ್ಲಿಲ್ಲ ಅಂತಂದ್ರೆ ಏನೂ ಇಲ್ಲ
ಎಲ್ಲರೂ ಸ್ಥಾನ
ನೋ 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 ಈಗ ಏನು ನೀವು ಉಳಿದ ಸಂಘಟನೆಗಳನ್ನ ಏನು ತರ್ತಾ ಇದ್ದೀರಿ?
ಸರ್. ಹ್ಮ್
ಈಗ ನೀವು ರೈತ ಅವರು ಎನ್ ಎಸ್ ನೀವು ಎ ಬಿ ಪಿ ಮಾಡಿದ್ರಿ, ಅವ್ರು ಎನ್ ಎಸ್ ಯು I ಮಾಡಿದ್ರಿ.
ಹ್ಮ್
ನೀವು ರೈತರ ಬಗ್ಗೆ ಒಂದು ಒಂದು ಇದನ್ನು ಮಾಡಿದ್ರಿ, ಮಜ್ದೂರ್ ಯೂನಿಯನ್ ಅಂತ ನೀವು ಇದನ್ನು ಕಿಸಾನ್ ಯೂನಿಯನ್ ಅಂತ ಮಾಡ್ಕೊಂಡು ಕಿಸಾನ್ ಘಟಕ ಅಂತ ಎಲ್ಲ ಪಕ್ಷದವರು ಇದನ್ನ ಮಾಡ್ತಾ ಇರೋದ್ರಿಂದ ಅವ್ರಿಗೆ ಆಕ್ಚುಲಿ ಅವ್ರು ಡೆವಲಪ್ಮೆಂಟ್ ಆಗೋಗೋಸ್ಕರ ಮಾಡಿದಂಥ ಸಂಘಟನೆಗಳೇ ಅಲ್ಲಿ.
ಹೌದು ಹೌದು ಹೌದು. ಹ್ಮ್ ಸರ್ ಎಲ್ಲವೂ ಹಂಗೆ ಸರ್. ಸರ್ ಪಾರ್ಟಿ ಏನೇನ್ ಮಾಡುತ್ತೋ ಎಲ್ಲವೂ ಹಂಗೆ. ಪಾರ್ಟಿಗಳು ಡೆವಲಪ್ಮೆಂಟ್ ನ ದೃಷ್ಟಿಯಲ್ಲ, ಪಾರ್ಟಿಗಳು ಡೆವಲಪ್ಮೆಂಟ್ ಅಂದ್ರೆ ಏನು ಅಂದ್ರೆ ಅಧಿಕಾರವನ್ನ ಹಿಡಲಿಕ್ಕೋಸ್ಕರ ಮಾಡೋದು.
ಅಲ್ಲ, ಅವ್ರ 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 ಆ ಸಂಘಟನೆಗಳಿಗೆ ಹಾಂ ಅದನ್ನೇ
It's a common thing, it's a common thing, ಎಲ್ಲರೂ ಮಾಡ್ತಾರೆ.
ಎಲ್ಲರೂ ಅದನ್ನೇ ಮಾಡ್ತಾ ಇದ್ದಾರೆ.
ಇಟ್ಸ್ ಏನು ನ್ಯೂ ಇನ್ವೆನ್ಷನ್ಸ್ ಅಲ್ಲ ಇದು.
ಡಿಫರೆಂಟ್ ಆಗಿ ಉಳಿಲಿಲ್ಲ, ಅದು ಡಿಫರೆಂಟ್ ಆಗಿ ಉಳಿಲಿಲ್ಲ.
ಹಾ, they are new sir. ಯಾಂಗ್ ಹೆಂಗಾಗುತ್ತೆ ಸರ್? ಡಿಫ್ರೆಂಟ್ ಆಗಿ ಹೆಂಗ್ ಉಳಿಸ್ತೀರಿ ನೀವು? ಅಧಿಕಾರಕ್ಕೆ ಬರಬೇಕು ಅಂತಂದ್ರೆ ನೀವು ಯಾವ ದಾರಿ ತೋರಿಸಿದ್ದೀರೋ ಆ ದಾರಿಲಿ ಹೆಜ್ಜೆ ಹಾಕೊಂಡೇ ಹಿಡಿಬೇಕು.
ಅಲ್ಲ, ಇದು ಲಿಟಲ್ ಡಿಫ್ರೆಂಟ್ ಅಂತ ನಾನು ಹೇಳೋದು.
Of course Modi has shown it, Chavan has shown shown it. ನೀವು ಯಾವುದೋ ಒಂದು ಯಡಿಯೂರಪ್ಪನ್ ತೋರಿಸ್ಕೊಂಡು is not D R Patil ಹಿಂಗೆ ಹೇಳ್ತಾರೆ, ಯಡಿಯೂರಪ್ಪ ಎಷ್ಟು ಹಾಳು ಮಾಡ್ಬಿಟ್ರು, ಫೈನ್, ನೀವು ಯಡಿಯೂರಪ್ಪನ ಒಬ್ಬನ್ ತೋರಿಸ್ಕೊಂಡು ಹಿಂಗೆಲ್ಲ ಹೇಳ್ತೀರಿ, ಆದ್ರೆ ಮೋದಿ ಬಗ್ಗೆ ಯಾಕೆ ಮಾತಾಡೋದಿಲ್ಲ ನೀವು? ನೀವು ಚವಾನ್ ಬಗ್ಗೆ ಯಾಕೆ ಮಾತಾಡೋದಿಲ್ಲ? And at least they showed the guts to remove him ಅಲ್ಲ. ಆ ಸಮಯ
ಈ ಈ ವಿಷಯದಲ್ಲಿ I little I differ from you.
May be may be ಅಯ್ಯೋ ನಾನು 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 ಹೇಳಿದ್ದೀನಿ, ನೀವು ಒಪ್ಕೋಬೇಕು ಅಂತ ಯಾವ ಇದಕ್ಕೂ ಇಲ್ಲ.
As far as as far as removal of Yediyurappa is concern, Gadkari ಏನು ಮಾಡಿದ್ರು?
I am not into that. ನಾನು ನಾನು ವಿಚಾರ ಡಿಸ್ಕಷನ್ ಅಲ್ಲ.
ನೋ ನೋ ನಾನು ಹೇಳೋದು ತೆಗೆದ್ರು ಅಂತ ತೆಗಿಲಿಕ್ಕೆ ಅಂತಂದ್ರೆ is the most corrupt politician B J P.
ಬಟ್
Nitin Gadkari ಅಧ್ಯಕ್ಷ ಸ್ಥಾನಕ್ಕೆ ಎಲ್ಲರೂ ಎಲ್ಲರೂ ಸಪೋರ್ಟ್ ಮಾಡಿದ್ರು.
ಅದು ಬಹಳ ದೊಡ್ಡ ಮಿಸ್ಟೇಕ್ ಅದು.
ಅದು ಇದು ನೋ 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 ಅಲ್ಲಲ್ಲ, ನಿತಿನ್ ಗಡ್ಕರಿ ಅಂತ
ರಾಹುಲ್ ಗಾಂಧಿ ಹೇಳ್ತೀರಿ, ಗಡ್ಕರಿ
ರಾಹುಲ್ ಗಾಂಧಿಗೂ ಗಡ್ಕರಿಗೂ ಬರುತ್ತೆ ಬಿಡಿ
ನೋ ನೋ ಇಲ್ಲ ಇಲ್ಲ, ಗಡ್ಕರಿ ಇದ್ದ ನೋಡ್ರಿ ಮೋಸ್ಟ್ ಥರ್ಡ್ ರೇಟ್ ಪೊಲಿಟಿಷಿಯನ್ ನಿಮ್ಮ ಬಿಜೆಪಿಯಲ್ಲಿ. ಅವನಂತ ಕಿಲ್ಲರ್ ಪೊಲಿಟಿಷಿಯನ್ ಎಲ್ಲೂ ಸಿಗಲಿಲ್ಲ ನಿಮ್ಗೆ.
ಇಲ್ಲೇ ಇದ್ದಾರಲ್ಲ ಬೆಂಗಳೂರಲ್ಲಿ, ಪಟ್ಟ ಅವರು ಇದ್ದಾರೆ.
ಅಲ್ರಿ, ಅವನು ಬಂದಿದ್ದಾನೆ, ರೆಡ್ಡಿ ಅವ್ರ ಕಡೆ ಹೋಗ್ತಾನೆ, ಬಳ್ಳಾರಿಗೆ ಹೋಗ್ತಾನೆ, ದುಡ್ಡು ತಗೋತಾನೆ, ಅಲ್ಲಿಂದ ಹೋಗಿ ರೆಡ್ಡಿ ಒಳ್ಳೆ ಮನುಷ್ಯ ಅಂತ ಹೇಳ್ತಾನೆ.
ಇನ್ನು
ಯಡಿಯೂರಪ್ಪನ ಕಡೆ ದುಡ್ಡು ತಗೋತಾನೆ, ಅಲ್ಲಿ ಹೋಗಿ ಯಡಿಯೂರಪ್ಪನ ತೆಗೆದು ಬೇಡ ಅಂತ ಹೇಳ್ತಾನೆ. ಇಷ್ಟೆಲ್ಲ ಇವನ್ನ ಆರ್ಗನೈಸೇಷನ್ ಅವನ ಯಾವ ಪೂರ್ತಿ ಗೊತ್ತೇನ್ರಿ ಅದು ಪೂರ್ತಿ ಪೂರ್ತಿ ಹೋದ್ರೆ if I'm right
ಅವನ್ನ ಯಾಕೆ ಇಟ್ಕೊಂಡ್ರು?
sir, ಇದು politics
ಏನ್ರಿ ಅದು?
ಪಕ್ಷ ಅದೇ ಪಕ್ಷ
politics is politics.
ಅವನ್ನ ಎರಡನೇ term ಎರಡನೇ
They played up, they play.
ಮತ್ ಮಾಡಿದ್ರು.
ಟರ್ಮಿಗೂ ಮೂರನೇ ಟರ್ಮಿಗೂ ಎಲ್ಲರ ವಿರುದ್ಧವಾಗಿ ಎರಡನೇ ಟರ್ಮಿಗೆ ಅವನು
ಎರಡನೇ ಟರ್ಮ್ ಎರಡು ಟರ್ಮ್ ಮಾತ್ರ, ಮೂರನೇ ಟರ್ಮಿಗೆ ಅಲ್ಲ.
ಅಂಥವ್ರನ್ನ ತರಲೇಬಾರ್ದು.
ನೀವು ಅವ್ನು ಪ್ರೊಜೆಕ್ಟ್ ಮಾಡಿ ಅದು ಇಶ್ಯೂ ಆಗಿರ್ಲಿಲ್ಲ ಅಂದ್ರೆ, ಆ ಇಶ್ಯೂ ಆಗಿತ್ತು ಅಂದ್ರೆ he would have been in in the chair.
ಇಲ್ಲ ಇಲ್ಲ, ನಾನು ಹೇಳೋದು ಈ ಈ ಪಾಲಿಟಿಕ್ಸ್ ಇದೆಯಲ್ಲ, politics, they play the politics. ಈಗ ಅಜಿತ್ ಜೋಗಿ ಅಜಿತ್ ಜೋಗಿ ಛತ್ತೀಸ್ಗಢದಲ್ಲಿ ಇಪ್ಪತ್ತೊಂದು ಜನ ಕಾಂಗ್ರೆಸ್ ನಾಯಕರನ್ನ ಹತ್ಯೆ ಮಾಡಿದ್ದ.
ಬರ್ರಿ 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 ಪ್ಲೀಸ್ ಬರ್ರಿ ಬರ್ರಿ ಬರ್ರಿ.
He was behind those killings.
ಏ ಚೋಟು ಸ್ವಲ್ಪ ಸ್ವಲ್ಪ ಅಲ್ಲಿ ಸೋತ್ರಿ
ಇಲ್ಲ ಇಲ್ಲ, ನಂದೆಲ್ಲ ಆಗಿದೆ ಸರ್. ಎಲ್ಲ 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 ಮುಗಿಸ್ಕೊಂಡ್ ಏನು ಬೇಡ. ಇಲ್ಲ, ಏನು ಬೇಡ, ಎಲ್ಲ ಮುಗಿಸ್ಕೊಂಡ್ ಬಂದಿದ್ದೀನಿ. ಜಸ್ಟ್ ಮಾತಾಡ್ಕೊಂಡು ಬರ್ರಿ.
ಅದು ಅದು ಸುದ್ದಿ ಬಂತಲ್ಲ sir, Ajit Jogi, he was behind those killing ಛತ್ತೀಸ್ಗಢದಲ್ಲಿ. He was prompting.
ಅಲ್ರಿ, ಈಗ ಈಗ ಮೊನ್ನೆ ಆದದ್ದು ಮಾವೋಯಿಸ್ಟ್ ಆಕ್ಟಿವಿಟಿ
ಹೌದು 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 ಹೌದು.
ಹಿಂದೆ ಬ್ಯಾಕ್ಗ್ರೌಂಡ್.
ಈ ಇನ್ವೆಸ್ಟಿಗೇಷನ್ ಏನಾದರೂ ಸಿಬಿಐಗೆ ಹೋಗ್ಬಿಟ್ರೆ Ajit Jogi will be behind bar.
ಹೌದು.
ಯಾವ ರೇಟೆಡ್ ಇದೆ? ಥರ್ಡ್ ರೇಟು ಅಲ್ಲ ಇದು.
ಅಲ್ಲಿ ಹೋಗ್ತೇನೆ ನಾ.
It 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 is it ಇದು.
No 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 no
ಬಟ್ ನಾನು ಹೇಳೋದು Ajit Jogi is very close to Sonia Gandhi.
ಇಲ್ರಿ, he has been out ನಾವು ಭಾಳ ದಿವಸದಿಂದ.
Sir ಏನಿಲ್ಲ ಸರ್, ಏನಿಲ್ಲ sir.
Ajit Ajit Jogi after after his accident
Ajit Jogi ಇವತ್ತಿನವರೆಗೂ ಏನಾದರೂ ಕಾಂಗ್ರೆಸ್ನಲ್ಲಿ ಸ್ಟ್ರಾಂಗ್ ಆಗಿದ್ದಾನೆ ಅಂತಂದ್ರೆ because he is very close to that family ಅಂತ.
ಹಂಗಿತ್ತ ಅವನೇ ಮುಖ್ಯಮಂತ್ರಿ ಮಾಡ್ತೀರಿ ಸರ್ ನೀವು?
ಮಾಡ್ಬೇಕೀಗ ನೆಕ್ಸ್ಟ್, ಈಗ ನೆಕ್ಸ್ಟ್ ಅವನನ್ನು ಮಾಡಬೇಕು ಅನ್ನೋ ಪ್ರಯತ್ನಕ್ಕೆ ಇಷ್ಟೆಲ್ಲ ನಡೆದಿರೋದು.
ಇಲ್ಲ,
ಅದರ್ವೈಸ್ ಇಕ್ಕಿದ್ ಬಿಸಾಕ್ಬೇಕಿತ್ತು ಅವನ್ನ. ನಾನು ಹೇಳೋದು ಅಜಿತ್ ಜೋಗಿ ಮೇಲೆ ಆರೋಪ ಬಂದ ತಕ್ಷಣ ಅದು ಏನ್ ಆರೋಪ, ಸಾಮಾನ್ಯವಾದ ಆರೋಪ ಅಲ್ಲ, ಇಡೀ ಕಾಂಗ್ರೆಸ್ನ ಪರಂಪರೆಯನ್ನ ನಾಶ ಮಾಡಿದಂತ ಆರೋಪ.
wipe out wipe out wipe out.
ಆ ಆರೋಪ ಬಂದ ತಕ್ಷಣ ಮೊದಲು ಮಾಡಬೇಕಾಗಿದ್ದು ಫಸ್ಟ್ ಆಚೆ ನಿಂತ್ಕೊ ನೀನು ಅಂತ ಹೇಳ್ಬೇಕಿತ್ತು. But Congress never did that. ಹತ್ತು ಕಾಲ ಹಾಗೆ ಹೋಯ್ತು ಸರ್.
ಟೆನ್ ಫಿಫ್ಟೀನ್ ಆಯಿತು.
ಹೊರಡ್ಬೇಕಾ ನಾವು?
ಅಲ್ಲಿ ಇನ್ನೊಂದು ಸ್ವಲ್ಪ ವೇಟ್ ಮಾಡೋಣ, ಹೋಗೋಣ.
ಟೆನ್ ತರ್ಟಿಗೆ ಬಿಡ್ರಿ, ತರ್ಟಿಗೆ ಬಿಡ್ರಿ, ಒಂದು ಸ್ವಲ್ಪ ಆಡಿಯನ್ಸ್ ಬರ್ತಿರ್ತಾರೆ.
ಟೆನ್ ಟೆನ್ ತರ್ಟಿ ಬಿಡಿ. Okay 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 no problem. Will leave will leave by ten ten thirty
okay,
ten ತರ್ಟಿಗೆ ಎಕ್ಸಾಕ್ಟ್ ಬಿಟ್ಬಿಡ್ತೀನಿ.
ten
ನಾನು
ನಾನು ಫೋನ್ ಮಾಡ್ತೀನಿ.
ನಾನು ಮಾಡ್ತಾನೆ ಬೇಕು.
okay okay. ನನ್ನ ನನ್ನ ಮೊಬೈಲಿಗೆ ಮಾಡಿಬಿಡಿ.
ಹ್ಞೂ ರೀ, ಹ್ಞೂ, ಹೋಗಿರ್ತೀನಿ.
ಹಾಂ, ನಾ ಕರ್ಕೊಂಡು ಬಂದುಬಿಡ್ತೇನೆ. ಹಾಂ,
ನಮಸ್ತೆ ಸರ್.
ಈ ಇದ್ರ ಬಗ್ಗೆ ಯಾವ ರೀತಿ ಮೊರಾಲಿಟಿ ಕುಸಿತಾ ಇದೆಯಲ್ಲ,
it is in every field ರೀ,
ಇದೊಂದು ಅದು ಅಲ್ಲ,
ಎಲ್ಲ ಫೀಲ್ಡಲ್ಲಿ
ಎಲ್ಲ ಫೀಲ್ಡಲ್ಲಿ.
ಅದೊಂದು ಸ್ವಲ್ಪ ಹೆಚ್ಚು
ನಾವು ಆಕ್ಚುಲಿ ಪೊಲಿಟಿಷಿಯನ್ಸ್ ಮಾತ್ರ ಕಾಣ್ತಾರೆ, ಬಟ್ ಎಲ್ಲ ಫೀಲ್ಡಲ್ಲೂ ಕೂತಿದ್ದಾರೆ
ಇದ್ರ ಬಗ್ಗೆ ನಾವು ಭಾಳ ಇಲ್ಲ. ಮೊನ್ನೆ ನಾನು the other day I was with Mister S R Patil, is district in charge minister of this area ರೀ. Noble person noble person good man.
ಭಾರಿ ನೋವು Clean
ಅವ್ರ ಜೊತೆಗೆ ಹೆಂಗೆ ನಾನು ಒಂದು ಇದು ನಮ್ಮ doctors day celebration, first July is considered as doctors day, ಒಂದು ಕಾರ್ಯಕ್ರಮ ಕರ್ಕೊಂಡು ಹೋಗಿದ್ದೇನೆ ಅವರಿಗೆ. ದಾರಿಯಲ್ಲಿ ಕೇಳ್ತಾ ಇದ್ರು, ಏನಿದೆ ಪರಿಸ್ಥಿತಿ ಅಂತ ಹೇಳಿ. ನಿಮ್ಮ ಡಾಕ್ಟರ್ ಆಮೇಲೆ ಮೇನ್ ಏಮ್ ಇಷ್ಟು ಬಂದ ತಕ್ಷಣ ಏನು ಕೇಳ್ತಾರೆ ಗೊತ್ತಲ್ಲಿ ಪೊಲಿಟಿಷಿಯನ್ಸ್ ಪ್ರೆಸ್ನವ್ರು ಕರೆದಿದ್ದಾರೆ, ಎಲ್ಲಿದ್ದಾರೆ ಪ್ರೆಸ್ನವರು? ಅವ್ರನ್ನ ಹೋಗಿ ಫಸ್ಟ್ ಅವ್ರು ಅವ್ರನ್ನ ಮಾತಾಡಿಸಿ, ಆಮೇಲೆ ಉಳ್ಕಾದ ಮಂದಿ ಮಾತಾಡ್ಕೊಂಡು ಬರ್ತಾರೆ.
ಅವ್ರನ್ನೇ ಒಳಗೆ
ಸರ್. ನಾನು ನೀವು ಇದು ಮಾಡ್ಕೋಬೋದು. ಈ ಇದರಲ್ಲಿ ಮೋದಿ is different. ಮೋದಿನ ಇವ್ರು ಸಿಕ್ಕಾಪಟ್ಟೆ ಆರೋಪ ಮಾಡಿದ್ರಲ್ಲ immediately after he win winning the first elections, Modi ಮೇಲೆ ಎಷ್ಟು ಗೂಬೆ ಕೂರಿಸಿದ್ರು ಅಂತಂದ್ರೆ, he said one fine day, ಇನ್ ಮುಂದೆ ನಾನು ನಿಮ್ಮ ಜೊತೆ ಮಾತಾಡಲ್ಲ, I'm going to stop, ನಿಮ್ಮಿಂದ ನನಗೆ ಏನೋ, he said this, it this is recorded one, ನಿಮ್ಮಿಂದ ನನಗೆ ಏನೂ ಆಗ್ಬೇಕಾಗಿದ್ದಿಲ್ಲ, ನನ್ನ ಉದ್ದೇಶ ಇರೋದು ನನ್ನ ಜನ, ಅವ್ರಿಗೆ ನಾನು ಏನು ಬೇಕೋ ಅದು ಮಾಡ್ಕೊಳ್ತೀನಿ, ಕೇಳಿ ಕೇಳಿ ನಾನು ಹೇಳೋದು ಕೇಳಿ ಕೇಳಿ, ನಾನು ಮಾಡೋದು ಮಾಡ್ಕೊಳ್ತಾ ಹೋಗ್ತೀನಿ, ನಿಮ್ಮ ಇಷ್ಟ ಅಂತ ಹೇಳ್ದ.
ಜನರಿಗೆ ಮುಟ್ಸೋದು ಯಾರು ಮೆಸೇಜ್?
ತಂದೊಂದು ವೆಬ್ಸೈಟ್ ಲಾಂಚ್ ಮಾಡಿಬಿಟ್ಟ. ನಂದು ಏನೇನು ವಿಷಯ ನಡೀತಾ ಇದೆಯೋ ಈ ವೆಬ್ಸೈಟಲ್ಲಿ ಸಿಗುತ್ತೆ, ಯಾರಿಗಾದ್ರೂ ಇದ್ರ ಬಗ್ಗೆ ಏನಾದರೂ ಮಾಹಿತಿ ಬೇಕು ಅಂದ್ರೆ ಇದ್ರಲ್ಲಿ ತಗೋಬಹುದು ಅಂತ ಬಿಟ್ಬಿಟ್ಟು ಹೇಳಿ ಫೈನ್, ನಾನು ಹೇಳ್ತೀನಿ.
ಎಷ್ಟು ಜನಕ್ಕೆ
ಸುಮಾರು ಒಂದ್ ಒಂದೂವರೆ ವರ್ಷಗಳ ಕಾಲ ಅವ್ನ ಡೆವಲಪ್ಮೆಂಟಲ್ ವರ್ಕ್ ಹೆಂಗಾಯ್ತು ಅಂತಂದ್ರೆ, ಎಷ್ಟೋ ಕಡೆ ಅವನು ಹೋಗಿದ್ದನ್ನ ಇವ್ರು ಮಾಡದೆ ಇರ್ಲಿಕ್ಕೆ ಆಗಲ್ಲ. ಲೋಕಲ್ ಪೇಪರ್ಗಳು ಮಾಡ್ತವೆ, ಅದು ಸುದ್ದಿ ಅಂತೂ ಹೆಂಗ್ ಹೋಗ್ಬೇಕೋ ಹಂಗ್ ಹೋಗುತ್ತೆ, ಅದೊಂದು ನೀಟಾದ ವ್ಯವಸ್ಥೆ ಆಯ್ತು. ಎರಡು ವರ್ಷಗಳ ನಂತರ ಇವನ್ ಸೋಲಿಸಲೇಬೇಕು ಅಂತ ಹಠಕ್ ಬಿದ್ದು ಹಿಂದಕ್ಕೆ ಬಿದ್ಬಿಟ್ರು. ಇವನು ಒಂದು ರಿಯಾಕ್ಷನ್ ಕೊಡ್ತಿಲ್ಲ, ಯಾರು ಏನೇ ಮಾತಾಡಿದ್ರು ರಿಯಾಕ್ಟ್ ಮಾಡ್ತಿಲ್ಲ, ತನ್ನ ಪಾಡಿಗೆ ತಾನಿದ್ದಾನೆ. ಎಲೆಕ್ಷನ್ ನಲ್ಲಿ ಇವನು ಸೋತೆ ಹೋಗ್ಬಿಡ್ತಾನೆ ಅಂತ ಟೋಟಲ್ ಪ್ರಚಾರ ಮಾಡಿದ್ರು ಸೆಕೆಂಡ್ ಎಲೆಕ್ಷನ್ ಅಲ್ಲಿ. ಬಟ್ ತುಂಬಾ ಚೆನ್ನಾಗಿ ಗೆದ್ಕೊಂಡ್ ಬಂದ್ಬಿಟ್ಟ. ಕೇಶುಭಾಯ್ ಪಟೇಲ್ರು ಸ್ವಲ್ಪ ಗಲಾಟೆ ಮಾಡಿ ಇವೆಲ್ಲ ಮಾಡಿದ್ರು, ಗೆದ್ಕೊಂಡ್ ಬಂದ್ಬಿಟ್ಟ. ಗೆದ್ ಬಂದ್ಮೇಲೆ I was seeing that, ಏನ್ ಹೇಳ್ತಾನೆ ಈಗ ನೋಡೋಣ ಅಂತ ಪತ್ರಕರ್ತರು ಇಲ್ಲದೆ ಹೋದ್ರೆ, ಪತ್ರಕರ್ತರೆಲ್ಲ ಈಗ ಅವನ ಮನೆ ಎದುರಿಗೆ ನಿಂತಿದ್ದಾರೆ. ಅಂದ್ರೆ ಈಗ ಪತ್ರಕರ್ತರನ್ನ ಹೆಂಗ್ ನೋಡಬೇಕು ಅನ್ನೋದನ್ನ ಒಂದು ಆದರ್ಶ ಕೊಟ್ಬಿಟ್ಟ ಅವನು. ಮನೆ ಎದುರುಗಡೆ ಹೊರಗಡೆ ಬಾಗಿಲು ನಿಂತಿದ್ದಾರೆ, ಕಿಟಕಿಯಿಂದ ಹೊರಗೆ ಬಂದ. He told, ನಾನು ಮೂರು ಗಂಟೆಗೆ ಆಫೀಸಿಗೆ ಬರ್ತೀನಿ, ಯಾರ್ಯಾರಿಗೆ ಇಂಟರ್ವ್ಯೂ ತಗೋಬೇಕು, ನನ್ನ ವಿಚಾರ ಏನು ಅಂತ ಕೇಳಬೇಕು ಅಂತಿದ್ಯೋ ಆಫೀಸಿಗೆ ಬನ್ನಿ, ಈಗ ದಯವಿಟ್ಟು ಡಿಸ್ಟರ್ಬ್ ಮಾಡಬೇಡಿ ನನ್ನನ್ನ, exact three o'clock I ಇದೆ ಆಫೀಸ್ ಅಂತ. ನಾನು ನೋಡಿದೆ, ಅದು that was twelve thirty in the noon. ನಾನು ಮೂರು ಗಂಟೆ ಕಾಯ್ತಾ ಇದ್ದೆ, ಎರಡೂವರೆಗೆ ಆನ್ ಮಾಡಿದೆ ಟಿವಿ, ಮೂರು ಗಂಟೆಗೆ ಎಲ್ಲರೂ ಮಾತಾಡ್ತಿದ್ದಾರೆ, Modi will come at three o'clock ಅಂತ. ಎಕ್ಸಾಕ್ಟ್ ತ್ರೀ ವಾಸ್ ಇನ್. ಒಳಗ್ ಬಂದು ಕೂತ್ಕೊಂಡ. ಒಳಗ್ ಬಂದು ಕೂತ್ಕೊಂಡು he said, I am C M always, ನೀವೇನಾದ್ರೂ ಹೇಳಿ, ನಾನೇ C M, for me C M is common man ಅಂತ. ಸಿ ಕಾಮನ್ ಮ್ಯಾನ್, ನಾನು ಯಾವತ್ತೂ ಕಾಮನ್ ಮ್ಯಾನ್, ನಾನು ಹಿಂಗೆ ಇರ್ತೀನಿ. ಸೊ ಬಹಳ ಸಂತೋಷ, ನೀವೆಲ್ಲ ತುಂಬಾ ಸಪೋರ್ಟ್ ಮಾಡಿದ್ದೀರಿ, ನಿಮ್ಗೆ ನಾನು ಧನ್ಯವಾದಗಳನ್ನು ಕೊಡ್ತೀನಿ ಅಂದ್ರೆ ಯಾರೋ ಕೇಳಿದ್ರು, ಕೇಶವ ಪಟೇಲ್ರನ್ನ ಮಾತನಾಡಿಸ್ಲಿಕ್ಕೆ ಹೋಗಿದ್ರೆ ಗೆದ್ದ ತಕ್ಷಣ, ಹೌದು ನನ್ನ ಪಾರ್ಟಿಯ ಸೀನಿಯರ್ ಲೀಡರು, ಅವ್ರಿಗೆ thanks ಹೇಳಲಿಕ್ಕೆ ಹೋಗಿದ್ದೆ ನಾನು, ಅವರೇ ಅವರೇ ನನಗೆ ಮಾರ್ಗದರ್ಶಕರು ಅಂತೆಲ್ಲ ಹೇಳಿ ಅಲ್ಲಿ ಮಾತಾಡ್ದ.
ಮಾಡಿದ್ರ ಹೌದು,
ಅವನೊಂದು ಏಳೆಂಟು ಪ್ರಶ್ನೆ ಕೇಳ್ತಿದ್ದಂತೆ, ಸಾರಿ ನನಗಿನ್ನೇನು ಉತ್ತರಿಸುವಂತ ಮನಸ್ಸಲ್ಲಿಲ್ಲ ನಾನಿವತ್ತು, ನಾನು ಇವತ್ತು ಹೋಗಿ ನನ್ನ ಕಾರ್ಯಕರ್ತರನ್ನ ಭೇಟಿ ಮಾಡಬೇಕು ಅಂತ ಎದ್ದೋದ್ರೆ ಪ್ರೆಸ್ ಪರ್ಸನ್ಗಳ ಮುಖ ಇಷ್ಟಿಷ್ಟಾಗೋಗಿ ನಿಂತಿತ್ತು. ನಾನು ಹೇಳುದು, ಈ ದೇಶದಲ್ಲಿ ಯಾರು ತುಂಬಾ ಮೆರಿತಾರಲ್ಲ, ಒಬ್ಬ ಸ್ಟಾಂಚ್ ಆದ ಲೀಡರು, ನೀವಿಲ್ದೆ ಹೋದ್ರೂ ಕೂಡ ಈ ದೇಶವನ್ನು ಮಾಡೋದು ನಂಗೆ ಗೊತ್ತು ಅಂತ ಹೇಳಬೇಕು ಅಂತ, ಅದನ್ನ ಕೊಡಬೇಕು ಅಂತ.
ಆ ಮೆಸೇಜ್ ಹೋಗ್ಬೇಕಲ್ಲ, ಆ ಮೆಸೇಜ್ ಅದ್ರ ಮೆಸೇಜ್ ಹೋಗ್ಬೇಕು
ಎಲ್ಲ ರಾಜಕಾರಣಿಗಳು ಹೆಂಗಾಗಿದ್ದಾರೆ ಅಂತಂದ್ರೆ, ಅವ್ರು ಬಂದ್ಬಿಟ್ಟು ಇವ್ರು ಕೇಳಿದ ತಕ್ಷಣ ಅವ್ರು ರಿಯಾಕ್ಟ್ ಮಾಡೋದು.
ಅಲ್ಲ ಸರ್. ಈಗ ನರೇಂದ್ರ ಮೋದಿ ಈ ತರ ಇದ್ದಾರೆ ಅನ್ನೋದು ಗೊತ್ತಾಗೋದು ನಿಮ್ಮಂಥವ್ರು ಯಾರಾದ್ರೂ ಹೇಳಿದ ತಕ್ಷಣ. Otherwise it has to reach through the papers only, through the media.
but ಈಗಾಗಿದೆ sir. But ಈಗ ಏನಾಗಿದೆ ಅಂತಂದ್ರೆ ಈ ಸೋಷಿಯಲ್ ನೆಟ್ವರ್ಕ್
ಈಗಿಲ್ಲ ಸರ್, ಈಗ ಸೋಷಿಯಲ್ ನೆಟ್ವರ್ಕ್ ಆಗಿದೆ,
ನೀವು ನೋಡ್ತಾ ಇದ್ದೀರಾ social network ಎಷ್ಟು ಚೆನ್ನಾಗಿ ಅಪ್ರೋಚಬಲ್ ಅದ ರೀ.
ಅಲ್ಲ, social network ಬಟ್ ಬಟ್ ಇದು ಇದೇನು ಗೊತ್ತಾ ಸರ್, ಇದು ಮೌತ್ ಪಬ್ಲಿಸಿಟಿ ಇದೆಯಲ್ಲ, ಕಿವಿಯಿಂದ ಕಿವಿಗೆ ಹರಡುತ್ತಲ್ಲ. ಮೋದಿ ಇವತ್ತು ಯಾಕೆ ಡೀಪ್ ರೂಟ್ ಆಗಿದ್ದಾರೆ ಅಂದ್ರೆ this is because of this. ಪತ್ರಿಕೆಗಳು ಏನ್ ಮಾಡ್ತವೆ, ಇವತ್ತು ನಿಮ್ಮನ್ನು ಹೈಪ್ ಮಾಡ್ತವೆ, ನಾಳೆ ಬೆಳಿಗ್ಗೆ ನಿಮ್ಮನ್ನು ಅದೇ ಪತ್ರಿಕೆಗಳು ಬೀಳಿಸ್ಬಿಡ್ತವೆ. ಬಹಳ ಡೇಂಜರಸ್ ಸರ್. ಈ ಪತ್ರಕರ್ತರು ಇದ್ದಾರಲ್ಲ, ಇವರಷ್ಟು ಡೇಂಜರಸ್ ಯಾವುದೇ ಒಂದು ದೊಡ್ಡ ವೈರಸ್ಸು ಅಲ್ಲ. ಇವ್ರು ನಿಮ್ಮನ್ನು ಹೈಪ್ ಮಾಡ್ಬಿಡ್ತಾರೆ ಸರ್. ನಿತ್ಯಾನಂದರನ್ನ ಹೈಪ್ ಮಾಡಿದವ್ರು ಇವರೇ, ಮಲಗಿಸಿ ತುಳಿದವರು ಇವರೇ. ಅವನೊಬ್ಬ ಯಾವ್ದೋ ರಿಷಿಕುಮಾರ್ ಸ್ವಾಮೀಜಿ ಅಂತ ಕರ್ಕೊಂಡ್ ಬಂದ್ರು, ಎವ್ರಿ ಡೇ ಟಿವಿಯಲ್ಲಿ ತೋರಿಸಿದ್ರು ಅವನ್ನ. ತುಳಿಬೇಕಾದ್ರೆ ಹೇಗ್ ತುಳಿದ್ರು ಅಂತಂದ್ರೆ ಇನ್ ಹೇಳ್ಬಾರ್ದು, ಹಂಗ್ ತುಳಿದ್ರು. ನೀವು ಪೊಲಿಟಿಷಿಯನ್ಸ್ ನೋಡಿ, ಈ ಪೊಲಿಟಿಷಿಯನ್ಸ್ ಇವತ್ತು ಹೈಪ್ ಮಾಡ್ತಾರೆ, ನಾಳೆ ಬೆಳಗ್ಗೆ ತುಳಿಬೇಕು ಅಂತ ಡಿಸೈಡ್ ಮಾಡಿದ್ರೆ ಅವನು ತುಳಿದು ಬಿಸಾಕ್ಬಿಡ್ತಾರೆ. ಅಂದ್ರೆ ಇವರನ್ನ ನೀವು ನಂಬ್ಕೊಂಡು ನಡೆಯೋದಿದೆಯಲ್ಲ, ಬಹಳ ಡೇಂಜರಸ್. You proved it. ನಾನು ಇವರನ್ನ ನಂಬ್ಕೊಂಡು ನಡೆಯೋನಲ್ಲ, ನನಗೆ ಈ ವಿಶ್ವಾಸ ಇದೆ ಅಂತ. ಇವತ್ತು ಹೆಂಗಾಗ್ಬಿಟ್ಟಿದ್ದಾರೆ, ಯಾವನು ಪತ್ರಕರ್ತ ಮಾತಾಡಲ್ಲ ಅವ್ರ ಎದುರುಗಡೆ.
ರಿಯಾಲಿಟಿ ಗೊತ್ತಾಗ್ಯದ ಅವ್ರು.
ಅವ್ರಿಗೆ ಇವತ್ತು ಒಬ್ಬ ಪತ್ರಕರ್ತ ಏನಾದ್ರೂ ಆಂಟಿ ಮಾತನಾಡ್ತಾನೆ ಅಂತ ಇಟ್ಕೊಳ್ಳಿ, ಯಾವುದೋ ಒಂದು ಇಶ್ಯೂ, ಈಗ ಇಶ್ರತ್ ಜಹಾನ್ ಕೇಸು ಯಾಕೆ ಇಲ್ಲಿ ಬಂದು ನಿಂತಿದೆ, ಇದ್ದಾರೆ ಒಳಗಾಕ್ಬಿಟ್ಟಿರ್ತಿದ್ರು ಇವರನ್ನ. ಸೋಷಿಯಲ್ ಮೀಡಿಯಾಗಳಲ್ಲಿ ಈ ಪತ್ರಕರ್ತರಿಗಿಂತ ಬುದ್ಧಿವಂತರು ಕೂತಿದ್ದಾರೆ. ಈಗ ಪತ್ರಕರ್ತನಾಗೋ ಯೋಗ್ಯತೆ ನನಗಿದೆ ಅಂತ ಇಟ್ಕೊಳ್ಳಿ, ಚಕ್ರವರ್ತಿ ಸೂಲಿಬೆಲೆ, ಬಟ್ ನನ್ಗೆ ಯಾಕೋ ಇಷ್ಟ ಇಲ್ಲ, ನಾನು ಹೋಗ್ಬಿಟ್ಟು ಸಾಫ್ಟ್ವೇರ್ ಇಂಜಿನಿಯರ್ ಆಗ್ಬಿಟ್ಟೆ. ಬಟ್ ಈ ಪತ್ರಕರ್ತರ ತುಡಿತ ಒಳಗಿಂದ ಹೋಗಿರಲ್ವಲ್ಲ, ಅವನ್ ಸೋಷಿಯಲ್ ಮೀಡಿಯಾದಲ್ಲಿ ಆರ್ಟಿಕಲ್ ಬರೀತಾನೆ, ಅವನ್ ಮಾತನಾಡ್ತಾನೆ, ಹೆಂಗಿರುತ್ತೆ ಅದು ಅಂತಂದ್ರೆ ರಾಜ್ದೀಪ್ ಸರ್ದೇಸಾಯಿ ಮಾತನ್ನು ಕೇಳಲಿಕ್ಕೆ ತಯಾರಿಲ್ಲ. ರಾಜ್ದೀಪ್ ಸರ್ದೇಸಾಯಿ ಮೇಲೆ ಇನ್ಫ್ಲೂಯೆನ್ಸ್ ಮಾಡಬಲ್ಲಂತ ಸಾಮರ್ಥ್ಯ ಬಂದ್ಬಿಟ್ಟಿದೆ ಅವರಿಗೆ. ಹಿಂಗಾಗಿ ಅವ್ರು ಮಾತನಾಡ್ಬೇಕಾದ್ರೂ ಯೋಚನೆ ಮಾಡ್ತಾರೆ. ನಾವು ಒಂದ್ ತಪ್ಪು ಮೊನ್ನೆ ಒಂದ್ ಒಂದ್ ಮಾತಾಡಿದ್ದಾರೆ ಎನ್ ಡಿ ಟಿವಿನಲ್ಲಿ, ಇಶ್ರತ್ ಜಹಾನ್ ಬಂದಿದ್ದು ದೊಡ್ಡ ಬ್ಲಾಸ್ಟಿಗಲ್ಲ, ಛೋಟಾ ಮೋಟಾ ಬ್ಲಾಸ್ಟಿಗೆ ಅಂತ. What do you mean by that?
But she has come for that.
ಹಾ, she has come for Chota Mota blast.
That's a smaller thing.
ಅಂದ್ರೆ ಛೋಟಾ ಮೋಟಾ Blast ಅಂದ್ರೆ ಏನು ಅಂದ್ರೆ, ಒಂದ್ ಎಂಟು ಜನ ಅನ್ಕೊಂಡ್ರೆ ಛೋಟಾ ಮೋಟಾ ಬ್ಲಾಸ್ಟ್, ರಾಜಕಾರಣಿಗಳು ಅನ್ಕೊಂಡ್ರೆ ಮಾತ್ರ ಬಡಿ ಬ್ಲಾಸ್ಟ್. ಇದು ಹೆಂಗೆ ಟಾರ್ಗೆಟ್ ಆಗಿದೆ ಅಂತಂದ್ರೆ ಅವ್ನು ಎರಡು ದಿನ ಟಿವಿ ಮುಂದೆ ಬರಲೇ ಇಲ್ಲ. ಅಂದ್ರೆ ಅಂದ್ರೆ ನಿಮಗೂ ಕೂಡ ಟಾರ್ಗೆಟ್ ಮಾಡೋ ಒಂದು ಟೀಮ್ ಇದೆ ಅಂತ ಯಾವಾಗ ಗೊತ್ತಾಗುತ್ತೋ ಪತ್ರಕರ್ತರು ನೆಟ್ಟಗಾಗ್ತಾರೆ. ಅಂದ್ರೆ ಪ್ರಕೃತಿ ಎಲ್ಲವನ್ನು ತಂತಾನೆ ತಂತಾನೆ ಬ್ಯಾಲೆನ್ಸ್ ಮಾಡುತ್ತೆ.
ಒಂದು ಬ್ಯಾಲೆನ್ಸ್ ಬ್ಯಾಲೆನ್ಸ್ ಮಾಡೋದು
ಸ್ವಲ್ಪ ದಿನ ನಮ್ಗೆ ಹಾಳಾಗಿ ಹೋಗ್ತಿರತ್ತೆ ಅಂತ ಅನ್ಸುತ್ತೆ, but she will balance.
correct Correct,
ಅವಳು ತುಂಬಾ ಬುದ್ಧಿವಂತೆ, ಯಾರನ್ನ ಹೆಂಗ್ ಮ್ಯಾನೇಜ್ ಮಾಡ್ಬೇಕೋ ಚೆನ್ನಾಗಿ ಗೊತ್ತಿದೆ ಅವಳಿಗೆ.
ಅದು ಮಾತ್ರ ಸತ್ಯ.
ಏನ್ ತೊಂದರೆ ಇಲ್ಲ, ಎಲ್ರಿಗೂ ಎಲ್ರನ್ನೂ ಮ್ಯಾನೇಜ್ ಮಾಡ್ತಾರೆ, ಎಲ್ರನ್ನೂ ಮ್ಯಾನೇಜ್ ಮಾಡ್ತಾರೆ.
ನೈಸರ್ಗಿಕವಾಗಿನ ಬ್ಯಾಲೆನ್ಸ್ ಮಾಡಿ
ಕೈ ತಪ್ಪು ಹೋಗುತ್ತೆ ಅಂತ ನಮ್ಗೆ ಅನಿಸ್ತಿರುತ್ತೆ, ಬಟ್ ಕಾಸ್ಮಿಕ್ ಎನರ್ಜಿ ಇದೆಯಲ್ಲ ಅದು ಮಾಡುತ್ತೆ, ವರ್ಕ್ ಮಾಡುತ್ತೆ, it ವರ್ಕ್ಸ್.
ಅದು ನೈಸರ್ಗಿಕ.
ಹತ್ತು ಇಪ್ಪತ್ತೈದು ಸ್ವಲ್ಪ ರೆಡಿ ಆಗ್ಬಿಡ್ಲಾಗಿದೆ. ರೆಡಿ ಏನಿಲ್ಲ, ಸುಮ್ಮನೆ ಒಂದ್ಸಲ.
ಸಿಕ್ಕಾಪಟ್ಟೆ ಇದಾಯ್ತಪ್ಪ.